ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಸಮಗ್ರ ಕೃಷಿಯಲ್ಲಿನ ಅನುಭವ ಕುರಿತಂತೆ ಅರಕಲಗೂಡು ತಾಲೂಕು ಸಂತೆಮರೂರು ಗ್ರಾಮದ ಪ್ರಗತಿಪರ ಕೃಷಿಕ ಎಂ.ಕೆ.ರವಿ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಅರಕಲಗೂಡು ತಾಲೂಕು ಸಂತೆಮರೂರಿನ ಪ್ರಗತಿಪರ ಕೃಷಿಕರಾದ ರವಿ ಅವರು ನಮ್ಮೊಂದಿಗೆ ಇದ್ದಾರೆ. ಇರುವಂತಹ ಅಲ್ಪ ಹಿಡುವಳಿಯಲ್ಲಿ ವಿವಿಧ ಪ್ರಕಾರದ ಬೆಳೆಗಳನ್ನು ಬೆಳೆದುಕೊಂಡು ಅವರು ಜೀವನವನ್ನ ಕಟ್ಟಿಕೊಂಡಿರ್ತಕ್ಕಂಥವ್ರು. ಅವರ ಕೃಷಿ ಬದುಕಿನ ಅನುಭವಗಳು ಹೇಗಿದ್ದಾವೆ ಅನ್ನುವಂಥದ್ದನ್ನ ಈಗ ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ರವಿ ಅವರೇ.
ಹಾಂ, ನಮಸ್ಕಾರ ಸರ್.
ರವಿ ಅವರೇ, ನಿಮ್ಗೆ ಎಷ್ಟು ವಯಸ್ಸು?
ಸರ್, ನನಗೆ ಇವಾಗ 48 ವರ್ಷ ಸರ್.
48 ವರ್ಷ ವಯಸ್ಸಾಯ್ತು.
ಹೌದು ಸರ್, ಆಯಿತು ಸರ್.
ಹಾ ಹಾ ಏನು ಓದಿದ್ರಿ ತಾವು?
ನಾನು SLC ವರೆಗೆ ಓದಿದ್ದೆ ಸರ್.
ಹಾ ಹಾ SLC ವರೆಗೂ ಓದಿ ಮುಂದಕ್ಕೆ ಓದ್ಲಿಲ್ವಾ?
ಸರ್, ಮುಂದಕ್ಕೆ ಓದಲಿಲ್ಲ. ನಾನು ಬೆಂಗಳೂರಲ್ಲಿ ಒಂದು ಕಂಪ್ನಿಲಿ ಕೆಲಸ ಸೇರಿಕೊಂಡಿದ್ದೆ ಸರ್.
ಹಾ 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 ಹ್ಮ್
ಅಲ್ಲಿ ಪರ್ಮನೆಂಟ್ ಆಗಿತ್ತು. ಅಲ್ಲೇ ರಿಸೈನ್ ಮಾಡಿಬಿಟ್ಟು VRS ತೊಗೊಂಡು ಮತ್ತು ಇಲ್ಲಿ ಜಮೀನು ತೊಗೊಂಡು ವ್ಯವಸಾಯ ಮಾಡ್ತಾಯಿದ್ದೀನಿ ಸರ್.
ಹ್ಮ್ ಹ್ಮ್ ಎಷ್ಟು ವರ್ಷ ಬೆಂಗಳೂರಿನಲ್ಲಿ ಕೆಲಸ ಮಾಡಿದ್ರಿ?
ಸರ್, ನಾನೊಂದು 25 ವರ್ಷ ಕೆಲಸ ಮಾಡಿದ್ದೀನಿ ಸರ್.
ಹಾ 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 25 ವರ್ಷ ಕೆಲಸ ಮಾಡಿದ್ರಿ.
ಹ್ಞೂ, ಹೌದು ಸರ್. ಹೌದು ಸರ್.
ಏನ್ ಕೆಲಸ ಮಾಡ್ತಿದ್ರಿ ಬೆಂಗಳೂರಲ್ಲಿ?
ಸರ್, ಅಲ್ಲಿ ಒಂದು ಲಿಮಿಟೆಡ್ ಕಂಪ್ನಿ ಒಂದು ವರ್ಕ್ ಮಾಡ್ತಿದ್ದೆ ಸರ್.
ಹಾ ಹಾ
ಅಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ಬೇಡ ಅಂದ್ಬಿಟ್ಟು ಇಲ್ಲಿ ನಾನು VRS ತೊಗೊಂಡು ಜಮೀನು ತೊಗೊಂಡು ಇವಾಗ ಕೃಷಿ ಕೆಲಸ ಮಾಡ್ತಾಯಿದ್ದೀನಿ ಸರ್.
ಹಾ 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 ಓದಿದ್ದು SLC ಅಂತ ಹೇಳಿದ್ರಿ. SLC ಮೇಲೆ ಕೆಲಸ ಸಿಗ್ತಾ ನಿಮ್ಗೆ?
ಸರ್, ಸಿಕ್ತು ಸರ್ ಅಲ್ಲಿ.
ಹಾ
ನಮ್ಮದು ಎಕ್ಸ್ಪೀರಿಯೆನ್ಸ್ ಇತ್ತು.
ಹಾ
ಲೇತ್ ಕೆಲಸ ಮತ್ತು ವೆಲ್ಡಿಂಗ್ ಕೆಲಸ ಎಲ್ಲ ಗೊತ್ತಿತ್ತು.
ಹಾ ಹಾ
ಅದು ಆ ಎಕ್ಸ್ಪೀರಿಯೆನ್ಸ್ ಮೇಲೆ ಕೆಲಸ ಮಾಡ್ತಾಯಿದ್ದೆ ಸರ್ ಅಲ್ಲಿ.
ಎಲ್ಲಿ ಕಲ್ತ್ರಿ ಲೇತ್ ಕೆಲಸ ಅದೆಲ್ಲ?
ಸರ್, ಅಲ್ಲೇ ಬೆಂಗಳೂರಲ್ಲೇ ಕಲ್ತಿದ್ದೆ ಸರ್.
ಬೆಂಗಳೂರಲ್ಲೇ ಕಲ್ತಿದ್ರಿ.
ಹೌದು ಸರ್.
ಎಷ್ಟು ವರ್ಷ ಬೆಂಗಳೂರಲ್ಲಿ ಕೆಲಸ ಮಾಡ್ದಂಗಾಯ್ತು?
ಸರ್, ಅಲ್ಲಿ ನಾನೊಂದು 20 ವರ್ಷ ಅಲ್ಲಿ ಕೆಲಸ ಮಾಡಿದ್ದೀನಿ. ಹಾಸನಲ್ಲಿ ಒಂದು 5 ವರ್ಷ ಕೆಲಸ ಮಾಡಿದ್ದೀನಿ ಸರ್. ಹಾಂ, ಇದೇ ಲೇತು ಮತ್ತು ವೆಲ್ಡಿಂಗ್ ಕೆಲಸ ಮಾಡಿದ್ದೀನಿ ಸರ್ ಅಲ್ಲೇ.
ಹಾ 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 ಯಾಕೆ ಲೇತ್ ಮತ್ತೆ ವೆಲ್ಡಿಂಗ್ ಕೆಲಸ ಆಮೇಲೆ ಯಾಕೆ ಬೇಡ ಅಂತ ಅನ್ನಿಸ್ತು?
ಸರ್, ಅದು ಲೇತ್ ಕೆಲಸ ವೆಲ್ಡಿಂಗ್ ಕೆಲಸ ಸರ್, ಅದು ನಾನೊಬ್ಬ ನನ್ನ ಜೀವನಕ್ಕೆ ಮಾತ್ರ ಅದನ್ನು ಅಲ್ಲಿ ಕೆಲಸ ಮಾಡಿ ದುಡ್ಡು ಆಗ್ತಿತ್ತು.
ಹ್ಮ್
ಬೇಡ, ನಾವು ಜಮೀನು ಕೆಲಸ ಮಾಡಿ ಆದಾಯ ಮಾಡಬೇಕು, ಏನಾದರೂ ಒಂದು ಹೊಸ್ತ ಮಾಡಬೇಕಂತ ಸರ್ ನಾವು ಜಮೀನು ಕೆಲಸಕ್ಕೆ ಬಂದೆ ಸರ್, ಕೃಷಿ ಕೆಲಸ ಮಾಡ್ಸೋಕ್ಕೋಸ್ಕರ.
ಹಾ ಹ್ಮ್ ಹಾ ಹಾ ಕೃಷಿ ಬಗ್ಗೆ ಯಾಕೆ ಅಷ್ಟು ಆಸಕ್ತಿ ನಿಮಗೆ?
ರೈತರ ಮಕ್ಕಳೇ ನಾವು, ಆದರೆ ನಮ್ಮ ಹತ್ರ ಜಮೀನು ಇರಲ್ಲ. ನಾವು ಜಮೀನು ತೊಗೊಂಡಾದ್ಮೇಲೆ ಇಲ್ಲ, ನಾವೇ ಒಳ್ಳೆ ವ್ಯವಸಾಯ ಮಾಡಿ ಜೀವನ ಮಾಡಬೇಕು ಮತ್ತು ಇನ್ನೊಬ್ಬರ ಹತ್ರ ಕೆಲಸ ಮಾಡಬಾರ್ದು ಅಂತ ನಮ್ಮ ಮನಸ್ಸಲ್ಲಿತ್ತು.
ಹ್ಮ್
ಅದಕ್ಕೋಸ್ಕರ ಬಿಟ್ಟು ಬಂದ್ಬಿಟ್ಟೆ ಸರ್.
ಹಾ ಹಾ ಎಷ್ಟು ಜಮೀನಿತ್ತು ನಿಮ್ಮ ತಂದೆಯವ್ರದ್ದು?
ನಮ್ಮ ತಂದೆಯವ್ರದ್ದು ಸರ್ ಒಂದು 2 ಎಕರೆ ಐತೆ ಸರ್.
2 ಎಕರೆ ಇತ್ತು. ಹಾ, ನೀವು ಅಣ್ಣ ತಮ್ಮಗಳು ಎಷ್ಟು ಜನ?
ಸರ್, ನಾನು ಒಬ್ಬನೇ ಸರ್.
ಒಬ್ಬರೇ ನೀವು? ಹಾ, ಅದೆರಡು ಎಕರೆ ಜೊತೆಗೆ ಮತ್ತೆ ಇಲ್ಲೊಂದು 4 ಎಕರೆ ತಗೊಂಡ್ರಿ.
ಹೌದು ಸರ್.
ಹಾ, ಯಾಕೆ ಬೇರೆಯವರ ಕೆಳಗೆ ಕೆಲಸ ಮಾಡಬಾರ್ದು ಅಂತ ಯಾಕೆ ಅನ್ನಿಸ್ತು ನಿಮಗೆ?
ಸರ್, ಇವಾಗ ನಾನು ಸ್ವಂತ ನಾವು ಕೃಷಿ ಮಾಡ್ಕೊಂಡ್ರೆ ಅದು ನಮ್ಮದು ಸ್ವಂತ ಬದುಕು ಸರ್. ಅಲ್ಲೋದ್ರೆ 8 ಗಂಟೆ ಟೈಮ್ ನೈಟ್ ಆ್ಯಂಡ್ ಡೇ ಮಾಡಬೇಕು. ಅದಕ್ಕೆ ಬೇಡ ಅಂದ್ಬಿಟ್ಟು ಬೇಜಾರಾಯ್ತು ಸರ್, ಅದಕ್ಕೆ ಬಿಟ್ಟು ಬಂದ್ಬಿಟ್ಟೆ.
ಹಾ ಹಾ ಜಮೀನು ಮತ್ತೆ ಕೊಂಡ್ಕೋಬೇಕು ಅಂತ ಯಾಕೆ ಅನ್ನಿಸ್ತು ನಿಮ್ಗೆ? ಯಾಕೆ ಅಂತಂದ್ರೆ ಇತ್ತು ಅಂತ ಅಂದ್ರಿ ತಂದೆಯವ್ರದ್ದು.
ಹೌದು ಸರ್, ಅದು ಜಮೀನು ಸರ್ ಇವಾಗ 2 ಎಕರೆ ನಾನು ಏನು ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್
ಅಲ್ಲಿ ಸ್ವಲ್ಪ ಭಾರಿ ಆಗಿತ್ತು, ಅಲ್ಲಿ ನೀರು ಏನು ಬರ್ತಾ ಇರಲಿಲ್ಲ.
ಹ್ಮ್ ಹ್ಮ್
ನಮ್ಮ ಫಸ್ಟಿಂದ ನಮಗೆ ಜಮೀನು ಕೆಲಸ ಮಾಡಬೇಕು, ಜಮೀನು ತಗೋಬೇಕು, ಜಮೀನಲ್ಲೇ ನಾವು ಜೀವನ ಮಾಡಬೇಕು ಅಂತ ತುಂಬ ಇದ್ದಿತ್ತು ಸರ್, ಆಸೆ ಇತ್ತು. ಅದಕ್ಕೋಸ್ಕರ ತೊಗೊಂಡು ಜಮೀನು ಕೆಲಸಕ್ಕೆ ಬಂದಿದ್ದೀವಿ
ಹಾಂ ಹಾಂ. ಜಮೀನು ಯಾವಾಗ ಕೊಂಡ್ಕೊಂಡ್ರಿ?
ಸರ್. 2007ರಲ್ಲಿ ಕೊಂಡ್ಕೊಂಡೆ ಸರ್.
2007ರಲ್ಲಿ ಕೊಂಡ್ಕೊಂಡ್ರಿ. ಎಷ್ಟು ಎಕರೆ ಕೊಂಡ್ಕೊಂಡ್ರಿ?
ಸರ್ ಒಂದು 4 ಎಕರೆ 14 ಕುಂಟೆ.
4 ಎಕರೆ 14 ಗುಂಟೆ ಕೊಂಡ್ಕೊಂಡ್ರಿ ನೀವಲ್ವಾ?
ಹೌದು ಸರ್, ಹೌದು ಸರ್.
ಹಾಂ ಹಾಂ. ಎಷ್ಟು ಹಣ ಆಯಿತು ಆವತ್ತಿನ ಕಾಲಕ್ಕೆ?
ಅವತ್ತೊಂದು 4 ಚಿಲ್ಲರೆನೂ ಆಗಿತ್ತು ಸರ್ ಅವಾಗ.
ಹಾಂ ಹಾಂ. ಸ್ವಲ್ಪ ಕಡಿಮೆನೇ ಅಲ್ವಾ?
ಹೌದು ಸರ್, ಅವಾಗ ಕಮ್ಮಿ ಇತ್ತು ಸರ್ ಅವಾಗ.
ಹಾಂ ಹಾಂ.
ಹ್ಞೂ, ಆಮೇಲೆ ದೊಡ್ಡ ಅಮೌಂಟ್.
ಅವತ್ತಿಗೆ ಸ್ವಲ್ಪ ದೊಡ್ಡ ಅಮೌಂಟ್, ಲಕ್ಷ ಅಂತ ಅಂದರೆ.
ಹೌದು ಸರ್, ಲಕ್ಷ ಅಂದರೆ ಅವತ್ತು ಸ್ವಲ್ಪ ಕಷ್ಟನೇ ಇತ್ತು ಸರ್. ಇವಾಗ ರೇಟ್ ಎಲ್ಲ ಇದೆ ಸರ್ ಅದು.
ಹಾಂ ಹಾಂ ಹಾಂ.
ಹೌದು.
ಈಗ ಪೇಟೆ ಪಟ್ಟಣಗಳಿಗೆ ಹೋಗ್ಬಿಟ್ರೆ ಅಲ್ಲಿಂದ ವಾಪಸ್ ಬರೋದು ಕಷ್ಟ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ಒಂದಷ್ಟು ಅಲ್ಲಿ ನಾವು ಹೊಂದ್ಕೊಂಡಿರ್ತೀವಿ, ಏನೋ ಒಂದಷ್ಟು ಸಂಬಳ ಅಂತ ಬರ್ತಾ ಇರುತ್ತೆ, ಜೀವನ ನಡೀತಾ ಇರುತ್ತೆ.
ಹ್ಞೂ ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಖಂಡಿತ. ಹೌದು ಸರ್, ಹೌದು ಹೌದು ಸರ್.
ಬರ್ಲ್ಬೇಕು, ವಾಪಸ್ ಬಂದು ಇಲ್ಲಿ ಜಮೀನ್ ಮಾಡ್ಕೊಂಡಿರ್ಬೇಕು ಅನ್ನೋ ಥರದ್ದು ಹೆಂಗೆ ಮನ್ಸಿಗೆ ಬಂತು ನಿಮ್ಗೆ?
ಸರ್ ಇವಾಗ ಒಂದು ಫ್ಯಾಕ್ಟ್ರಿಲಿ ಒಬ್ಬ ಮನುಷ್ಯ ಕೆಲಸ ಮಾಡ್ತಾನೆ ಅಂತಂದರೆ ಅವನು ಅವನ ಹೆಂಡತಿ ಇಬ್ಬರು ಮಕ್ಕಳು ಸಾಕೋದೇ ತುಂಬ ಕಷ್ಟ ಸರ್ ಅಲ್ಲಿ ಅವ್ರು ಕೆಲಸ ಮಾಡೋದ್ರಿಂದ.
ಹಾಂ.
ಅದರಿಂದ ನಾನು ಬೇಡ, ಆ ಕೆಲಸ ಬೇಕಾಗಿಲ್ಲ, ಇನ್ನೊಬ್ಬನ ಹತ್ರ ಕೈ ಕಟ್ಟಿ ನಿಂತ್ಕೊಂಡು ಕೆಲಸ ಮಾಡಬಾರ್ದು ಅಂದ್ಬಿಟ್ಟು ನಾವು ಸ್ವಂತ ಭೂಮಿಲಾದರೆ ನಮ್ಮ ಸ್ವಂತ ಕೆಲಸ ಮಾಡ್ಕೊಂಡು ನಮ್ಗೆ ಎಷ್ಟು ಬೇಕೋ ಆದಾಯ ಮಾಡ್ಕೋಬೋದು.
ಹ್ಮ್. ಹಾಂ.
ನಾವು ಎಷ್ಟು ಕಷ್ಟಪಡ್ತೀವಿ ಅಷ್ಟು ಆದಾಯ ಸಿಕ್ಕುತ್ತಿಲ್ಲಿ.
ಹ್ಮ್.
ಅದೇ ಅಲ್ಲೇ ಆ ಥರ ಸಿಗಲ್ಲ, ಫಿಕ್ಸು.
ಹ್ಮ್.
ತಿಂಗಳಿಗೆ ಒಂದು 20-25 ಸಾವಿರ ಕೊಡ್ತಾರೆ, ಮುಗೀತು. ಅಷ್ಟರಲ್ಲಿ ನಾನು ಸಂಸಾರ ಮಾಡಬೇಕು.
ಹ್ಮ್.
ಇಲ್ಲ ಹಂಗಲ್ಲ ಸರ್, ಇವಾಗ ನಾವು ಬಾಳೆ ಹಾಕಿದ್ದೀವಿ ಮತ್ತು ಎಲ್ಲ ಮಾಡಿದ್ದೀವಲ್ಲ, ನೋಡಿದ್ದೀರಲ್ಲ, ನಮಗೆ ವರ್ಷಕ್ಕೆ ಇಷ್ಟು ಅಂತ ಬರ್ತಾ ಇರುತ್ತೆ.
ಹ್ಮ್ ಹ್ಮ್. ಹ್ಮ್.
ಮತ್ತು ಹಸುಗಳು ಮಾಡಿದ್ದೀನಿ, ಹಾಲು ಹಾಕ್ತೀವಿ, ಒಂದು ನೆಮ್ಮದಿ ಜೀವನ ಇದೆ ಸರ್ ಇಲ್ಲಿ.
ಹ್ಮ್ ಹ್ಮ್.
ಅಲ್ಲಿ ನೈಟು ಮತ್ತು ಡೇ ಅವ್ರು ಹೇಳ್ದಾಗೆಲ್ಲ ಶಿಫ್ಟ್ಗೆ ಹಾಕ್ತಾರೆ, ಹೋಗ್ಬೇಕು, ನೈಟ್ ಆ್ಯಂಡ್ ಡೇ ಕೆಲಸ ಮಾಡಬೇಕು. ಅವ್ರ ಕೈ ಕೆಳಗಡೆ ಕೆಲಸ ಮಾಡೋಕೆ ನನಗೆ ಇಷ್ಟ ಇರಲಿಲ್ಲ ಸರ್, ಅದಕ್ಕೆ ಬಿಟ್ಬಿಟ್ಟು ಬಂದೆ.
ಹಾಂ. ಇದ್ದ ಕಾಯಂ ಕೆಲಸನ ಬಿಟ್ಟೆ ಅಂತೇಳಿ ಹೇಳಿದ್ರೆ ಬಿಡುವಾಗ ಭಯ ಆಗ್ಲಿಲ್ವಾ?
ಇಲ್ಲ ಸರ್, ಖಂಡಿತ ಭಯ ಆಗಲಿಲ್ಲ ನನಗೆ.
ಹಾಂ
ಯಾಕಂದ್ರೆ ನನ್ನ ಕೈಯಲ್ಲೂ ಕೆಲಸ ಇತ್ತು, ಬೇರೆ ಕಡೆ ಹೋಗಿ ಕೆಲಸ ಮಾಡ್ತೀನಿ ಅಂತ ಇತ್ತು, ಮತ್ತು ಜಮೀನು ಕೆಲಸ ಮಾಡ್ತೀನಿ ಅಂತ ಒಂದು ಧೈರ್ಯ ಇತ್ತು ಸರ್, ಅದಕ್ಕೋಸ್ಕರ ಬಿಟ್ಟೆ.
ಹಾಂ ಹಾಂ ಹಾಂ. ಈಗ ಒಂದು 4 ಲಕ್ಷ ಕೊಟ್ಟು ಕೊಂಡ್ಕೊಂಡೆ ಅಂತ ಹೇಳಿ ಹೇಳಿದ್ರಿ, ದುಡ್ಡೆಲ್ಲ ನೀವೇ ಹೊಂದ್ಕೊಂಡಿದ್ರ, ಉಳಿತಾಯ ಮಾಡಿದ್ರ ಹೇಗೆ?
ಹೌದು ಸರ್. ಸರ್ ಉಳಿತಾಯನೂ ಸ್ವಲ್ಪ ಇತ್ತು, ಸ್ವಲ್ಪ ಸಾಲನೂ ಮಾಡಿದೆ, ಆದ್ದರಿಂದ ಅಡ್ಜಸ್ಟ್ ಮಾಡ್ಕೊಂಡು ತೊಗೊಂಡೆ ಸರ್ ಅವಾಗ.
ಹಾಂ ಹಾಂ ಹಾಂ. ತಗೊಂಡು ಆನಂತರ ತಾವು ಹೆಂಗೆ ಹಂತ ಹಂತವಾಗಿ ಭೂಮಿನ ಅಭಿವೃದ್ಧಿ ಮಾಡಿದ್ರಿ?
ಸರ್ ನಾವು ಫಸ್ಟು ಜಮೀನು ತೊಗೊಂಡಾಗ ನಮ್ಮ ಹತ್ರ ಇಲ್ಲಿ ಬೋರಲ್ಲು ನೀರಾವರಿ ಏನಿರಲಿಲ್ಲ.
ಹ್ಮ್.
ನಾನು ತಗೊಂಡು 2007ರಲ್ಲಿ ತೊಗೊಂಡ್ರೆ 2009ಕ್ಕೆ ಒಂದು ಬೋರಲ್ ಹಾಕ್ಸ್ದೆ.
ಹಾಂ
ಆವಾಗ ಸ್ವಲ್ಪ ಶುಂಠಿ ಅದು ಜೋಳ ಎಲ್ಲ ಹಾಕ್ಕೊಂಡು ಎರಡೆರಡು ಬೆಳೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹಾಂ.
ಆವಾಗ ಸ್ವಲ್ಪ ದುಡ್ಡು ಬರ್ತು.
ಹ್ಮ್
ಆ ದುಡ್ಡು ಬಂದ್ರಲ್ಲ ಅಡಿಕೆ ಮತ್ತು ಏಲಕ್ಕಿ ಮತ್ತು ಎಲ್ಲ ಮಾಡ್ತಾಯಿದ್ವಿ ಸರ್. ತೆಂಗೆಲ್ಲ ಹಾಕ್ಕೊಂಡು ಇವಾಗ ಮಾಡ್ಕೊಂಡು ಹೋಗ್ತಾಯಿದ್ವಿ ಸರ್.
ಹ್ಮ್. ನೀರು ಚೆನ್ನಾಗಿ ಬರುತ್ತಾ ಬೋರ್ವೆಲ್ಲಲ್ಲಿ?
ಸರ್ ಚೆನ್ನಾಗಿ ಬರುತ್ತೆ ಸರ್. 2 ಬೋರಲ್ಲಿದೆ, 2 ಬೋರಲ್ಲೂ ಒಂದು 10 ಜೆಟ್ ಹೊಡೆಯುತ್ತೆ ಸರ್.
ಹ್ಮ್. ಹಾಂ ಹಾಂ ಹಾಂ.
ಒಂದೊಂದು ಬೋರಲ್ಲಿ 10 ಜೆಟ್ ಹೊಡೆಯುತ್ತೆ.
ಮೊದಲು ಮೆಕ್ಕೆಜೋಳದಿಂದ ಶುರು ಆಯಿತು ನಿಮ್ಮದು ಕೃಷಿ?
ಹೌದು ಸರ್. ಹಾಂ, ಮೆಕ್ಕೆಜೋಳ ಹಾಕಿದ್ವಿ, ಆಮೇಲೆ ಆಲೂಗಡ್ಡೆ ಹಾಕ್ತೆ.
ಹ್ಮ್.
ಆಲೂಗಡ್ಡೆ 2 ಸರಿ ಹಾಕಿ ಲಾಸ್ ಆಯಿತು.
ಹಾಂ.
ಆವಾಗ ಒಂದು 25 25 ಚೀಲ ಆಲೂಗಡ್ಡೆ ಹಾಕ್ತೆ.
ಹ್ಮ್
ಆವಾಗ ತುಂಬ ಲಾಸ್ ಆಗ್ಬಿಡ್ತು ಆಲೂಗಡ್ಡೆಯಲ್ಲಿ, ರೋಗ ಬರೋದು ಮತ್ತು ಸರಿ ಇಳುವರಿ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಜೋಳ ಸ್ವಲ್ಪ ಪರವಾಗಿರಲಿಲ್ಲ.
ಹಾಂ
ಸರಿ ಒಂದು ಬೆಳೆನೇ ಯಾಕೆ ನಂಬ್ಕೊಂಡಿರೋದು ಅಂದ್ಬಿಟ್ಟು ಅಡಿಕೆ ಹಾಕಿದೆ ಸರ್. ಇವಾಗ ಪರವಾಗಿಲ್ಲ, ಅಡಿಕೆ ಚೆನ್ನಾಗಿದೆ.
ಹಾಂ ಅಡಿಕೆ ಹಾಕಿ ಎಷ್ಟು ವರ್ಷ ಆಯ್ತು?
ಸರ್ 5 ವರ್ಷ ಆಗಿದೆ ಕಂಪ್ಲೀಟ್.
5 ವರ್ಷ ಆಯ್ತು.
ಹೌದು ಸರ್.
ಎಲ್ಲಿ ತಂದ್ರಿ ಬೀಜ?
ಸರ್ ಇಲ್ಲಿ ಹಣ್ಣಾಳು ಅಂದ್ಬಿಟ್ಟು ಒಬ್ಬರು ಗೊತ್ತಿರೋರ ಹತ್ರ, ಅವ್ರ ಹತ್ರ ಗಿಡಗಳಿದ್ದು ಅವ್ರ ಹತ್ರ ತೊಗೊಂಡು ಬಂದೆ ಸರ್ ಅವಾಗ.
ಲೋಕಲ್ ಅಲ್ವಾ?
ಹಾಂ, ಲೋಕಲ್ಲೇ ಸರ್, ಲೋಕಲ್ಲೇ.
ಹಾಂ ಹಾಂ, ಚೆನ್ನಾಗಿದಾವೆ ಗಿಡಗಳು, ಸಸಿಗಳು, ಒಳ್ಳೆ ತಳಿ ಅಂತ ಅನ್ಸುತ್ತೆ.
ಹೌದು ಸರ್, ತುಂಬ ಚೆನ್ನಾಗಿದೆ ಸರ್, ಒಳ್ಳೆ ಇಳುವರಿ ಬರ್ತಾಯಿದೆ, ಚೆನ್ನಾಗಿದೆ ಸರ್ ಗಿಡಗಳು.
ಹಾಂ ಹ್ಮ್ ಹಾಂ ಹಾಂ, ಏನೇನು ಆರೈಕೆ ಮಾಡ್ತೀರಾ ಅಡಿಕೆಗೆ?
ಸರ್ ದನಿ ಗೊಬ್ಬರ ಕೊಡ್ತೀನಿ, ನೀರು ಚೆನ್ನಾಗಿ ಕೊಡ್ತೀನಿ ಸರ್.
ಹ್ಮ್ ಹ್ಮ್
ನೀರು ಚೆನ್ನಾಗಿ ಕೊಡಬೇಕು, ಅದಕ್ಕೆ ನೀರು ಚೆನ್ನಾಗಿ ಕೊಡ್ತಾಯಿದ್ದೀನಿ.
ಹಾಂ
ಆಮೇಲೆ ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ತೀನಿ, ಅಂದರೆ ವರ್ಷಕ್ಕೆ ಒಂದೇ ಸರಿ ಹಾಕ್ತೀನಿ ಅಷ್ಟೇ.
ಹ್ಮ್ ಹಾಂ
ದನಿ ಗೊಬ್ಬರ ಕೊಡ್ತೀನಿ, ನೀರು ಕೊಡ್ತೀನಿ. ಮತ್ತು ನಾನು ಇವಾಗ ಅಡಿಕೆಗೆ ಏನೂ ಮಾಡ್ತಾಯಿಲ್ಲ, ಬರೀ ಏಲಕ್ಕಿಗೆ ಆರೈಕೆ ಮಾಡ್ತಾಯಿದ್ದೀನಿ ಅಷ್ಟೇ ಹೊರತು ಅದನ್ನು ಅಡಿಕೆ ತಗೊಳ್ತಾ ಇದ್ದೆ ಇದನ್ನು.
ಹ್ಮ್ ಹಾಂ ಹಾಂ
ಅದರಿಂದ ನಾನು ಅಡಿಕೆಗೆ ಏನು ಅದಕ್ಕೆ ಸಪ್ರೇಟಾಗಿ ಅಂತ ಏನು ಮಾಡ್ತಾಯಿಲ್ಲ ಸರ್ ಅದಕ್ಕೆ.
ಹಾಂ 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 ಹಾಂ. ಏಲಕ್ಕಿ ಹಾಕಿ ಎಷ್ಟು ವರ್ಷ ಆಯಿತು?
ಸರ್ ಒಂದು 2 ವರ್ಷ ಆಯಿತು ಸರ್.
2 ವರ್ಷ ಆಯಿತು.
ಹೌದು ಸರ್.
ಹಾಂ, ಸಾಮಾನ್ಯವಾಗಿ ಅರಕಲಗೂಡು ತಾಲೂಕಲ್ಲಿ ಏಲಕ್ಕಿ ಯಾರೂ ಬೆಳೆಯೋದಿಲ್ಲ.
ಹೌದು ಸರ್.
ಅಲ್ಲಿ ಇಲ್ಲಿ ಒಂದಷ್ಟು ಕಾಳುಮೆಣಸು, ಕಾಫಿ ಬೆಳ್ಕೊಳ್ತಾರೆ ನಮ್ಮ ಮಲ್ಪಟ್ನ ಹೋಬಳಿ ಈ ಕಡೆಗೆ.
ಹೌದು ಹೌದು ಸರ್.
ನೀವು ಕಸ್ಬಾ ಹೋಬಳಿಯವರು, ಆದ್ರೂ ಏಲಕ್ಕಿ ಬೆಳಿತೀನಿ ಅಂತ ಅಂತ ಅನ್ಕೊಂಡು ಹಾಕೊಂಡಿದ್ದೀರಿ.
ಹೌದು ಸರ್.
ಯಾಕೆ ಏಲಕ್ಕಿ ಬೆಳಿಬೇಕು ಅಂತ ಹೇಳಿ ಅನ್ನಿಸ್ತು?
ಸರ್ ಎಲ್ಲ ಕಡೆ ಬೆಳೆದಿರೋ ಮತ್ತು ಬಯಲು ಪ್ರದೇಶಗಳಲ್ಲೆಲ್ಲ ಬೆಳೆದಿರಲ್ಲ, ನಾವ್ಯಾಕೆ ಬೆಳಿಬಾರ್ದು ನೋಡೋಣ ಹಾಕೋಣ ಅಂದ್ಬಿಟ್ಟು ಹಾಕಿ ಬೆಳೆದಿದೆ ಸರ್, ಚೆನ್ನಾಗಿದೆ
ಹಾಂ ಹಾಂ ಹಾಂ. ಎಲ್ಲಿ ತಂದ್ರಿ ಗಿಡನ?
ಸರ್. ಅದು ಮೂಡಿಗೆರೆ ತಂದೆ ಸರ್ ತುಂಡುಗಳು. ಹೌದು ಸರ್.
ಮೂಡಿಗೆರೆಯಲ್ಲಿ ತಂದ್ರಿ. ಹಾಂ, ಯಾವ ತಳಿ?
Sir Nallani gold sir.
Nelyani gold. Nelyani ಗೋಲ್ಡ್ನ ಯಾಕೆ ಹಾಕಿದ್ರಿ?
ಸರ್ ಅದು ಒಳ್ಳೆ ಹೈಬ್ರಿಡು, ಮತ್ತು ಫಸ್ಟು ಚೆನ್ನಾಗಿದೆ ಅಂದ್ಬಿಟ್ಟು ಹೇಳ್ತಿದ್ರು, ನೋಡಿದ್ದೆ, ಅದಕ್ಕೋಸ್ಕರ ಅದನ್ನೇ ಹಾಕಿದ್ದೀನಿ ಸರ್.
ಹ್ಮ್ ಹ್ಮ್ ಹಾಂ ಹಾಂ. ಎಷ್ಟು ಗಿಡಗಳನ್ನು ಹಾಕೊಂಡಿದ್ದೀರಿ?
ಸರ್ ಒಂದು 750 ಗಿಡ ಇದೆ ಸರ್.
750 ಗಿಡ ಇದೆ. ಅಡಿಕೆ ಎಷ್ಟಿದೆ?
ಅಡಿಕೆ ಒಂದು 850 ಇದೆ ಸರ್.
850 ಅಡಿಕೆ ಇದೆ.
ಹೌದು ಸರ್.
ಅಡಿಕೆಯಲ್ಲಿ ಅಂತರ್ ಬೆಳೆಯಾಗಿ ನೀವು ಏಲಕ್ಕಿ ಹಾಕೊಂಡಿದ್ದೀರಿ.
ಹೌದು ಸರ್, ಹಾಕಿದ್ದೀನಿ ಸರ್.
ಹಾಂ ಹಾಂ. ಏಲಕ್ಕಿ ಹೇಗೆ ಹಾಕಿದ್ರಿ, ಹೇಗೆ ತಂದ್ರಿ, ಮತ್ತೆ ಅದಕ್ಕೆ ಏನೇನು ಆರೈಕೆ ಮಾಡ್ತೀರಾ ವಿವರವಾಗಿ ಹೇಳಿ ರವಿ.
ಸರ್ ಅಡಿಕೆನಲ್ಲಿ 4 ಗಿಡದ ಮಧ್ಯೆ ಹಿಟಾಚಿಯಲ್ಲಿ ಗುಂಡಿ ತೆಗೆಸ್ಕೊಂಡು 1.5 ಅಡಿ 1.5 ಅಡಿಯ ಅದಕ್ಕೆ ಕೊಟ್ಟಿಗೆ ಗೊಬ್ಬರನ ಹಾಕಿ ಮತ್ತು ಬೇವಿನ ಹಿಂಡಿ ಮತ್ತು ಫ್ಲೋರೈಡ್ ಪುಡಿ ಎಲ್ಲ ಹಾಕಿ ಗಿಡ ನಾಟಿ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮೈಕ್ರೋಜೆಟ್ ಮಾಡಿಸಿದೆ, ಯಾಕಂದ್ರೆ ಅದು ಖನಿ ನೀರಾವರಿ ಆಗಲಿ ಇಲ್ಲ ಹಾಯ್ಸ್ ನೀರಾಗಲಿ ಆಗಲ್ಲ, ಅದಕ್ಕೆ ಸಣ್ಣಾದ ನೀರಾವರಿ ಮೈಕ್ರೋಜೆಟ್ ಮಾಡಿಸ್ಕೊಂಡು ಅದರಿಂದ ಸ್ವಲ್ಪ ಗಿಡಗಳೇನು ಹೋಗಲಿಲ್ಲ ಜಾಸ್ತಿಯ, ಒಂದು 50-60 ಗಿಡ ಹೋಯ್ತು ಅಷ್ಟೇ, ಎಲ್ಲ ನಿಂತ್ಕೊಂಡು ಇವಾಗ ಚೆನ್ನಾಗಿದೆ ಸರ್.
ಹ್ಮ್ ಹಾಂ ಹ್ಮ್ ಹಾಂ ಹ್ಮ್ ಹ್ಮ್ ಹಾಂ ಹಾಂ ಹಾಂ. ಅದಕ್ಕೆ ಎಷ್ಟು ದಿವ್ಸಕ್ಕೊಂದ್ಸರಿ ಗೊಬ್ಬರ ಹಾಕಬೇಕು?
ಸರ್ ನಾವು ಇವಾಗ 3 ತಿಂಗಳು ಒಂದ್ಸರಿ ಗೊಬ್ಬರ ಕೊಡ್ತೀನಿ ಸರ್.
ಹಾಂ
ಒಂದು ರಾಸಾಯನಿಕ ಗೊಬ್ಬರ ಕೊಡ್ತೀನಿ, ಮತ್ತು ಮಣ್ಣು ಕೊಡ್ತೀವಿ.
ಹ್ಮ್ ಹ್ಮ್
ವರ್ಷಕ್ಕೊಂದ್ಸರಿ ಮಣ್ಣು ಕೊಡ್ತಿದ್ದೀನಿ, ಗೊಬ್ಬರ ಕೊಡ್ತಾಯಿದ್ದೀನಿ.
ಹಾಂ ಹಾಂ
ವರ್ಷಕ್ಕೊಂದ್ಸರಿ ಒಂದೊಂದು 6 ತಿಂಗಳು ಒಂದೊಂದು ಸರಿ ಒಂದೊಂದು ಮಂಕ್ರಿ ಕೊಟ್ಟಿಗೆ ಗೊಬ್ಬರ ಕೊಡ್ತಾಯಿದ್ದೀನಿ ಸರ್.
ಹಾಂ ಹಾಂ. ಮಣ್ಣು ಅಂತ ಅಂದ್ರೆ ಹೊರಗಡೆಯಿಂದ ತರ್ಸಾಕ್ತೀರಾ ಅಥವಾ ಅಲ್ಲಿದ್ದೇನಾ?
ಹಾಂ ಸರ್, ಹೊರಗಡೆ ಇಲ್ಲ, ಹೊರಗಡೆಯಿಂದ ತರ್ಸಾಕಿದೆ ಸರ್. ಹೊರಗಡೆಯಿಂದ ಸ್ವಲ್ಪ ಟ್ಯಾಕ್ಟ್ರಲ್ಲಿ ತಂದು ಹಾಕ್ಕೊಂಡು ಅದು ಒಂದೊಂದು ಎರಡೆರಡು ಮಂಕ್ರಿ ನಾನು ಮಣ್ಣು ಕೊಟ್ಟಿದ್ದೀನಿ ಸರ್ ಈ ಸರಿ.
ಹಾಂ ಹಾಂ, ಬುಡಕ್ಕೆ ಸುತ್ತಲೂ ಹಾಕಬೇಕು.
ಹಾಂ ಸುತ್ತ ಹೌದು ಸರ್, ಹಾಕಿದ್ದೀನಿ ಸರ್.
ಮಣ್ಣು ನೀಡ್ಲೇಬೇಕಾ?
ಹಾಂ, ಕೊಡಲೇಬೇಕು ಸರ್ ಮಣ್ಣು, ಇಲ್ಲಾಂದರೆ ಬೇರು ಅದು ಮೇಲ್ಗಡೆ ಬಂದುಬಿಡುತ್ತೆ, ಬೇರು ಬಂದರೆ ಗಿಡ ಒಣಗುತ್ತೆ, ಅದಕ್ಕೋಸ್ಕರ ಮಣ್ಣು ಕೊಡಲೇಬೇಕು ಸರ್.
ಹಾಂ ಹ್ಞೂ ಹಾಂ. ಈಗ ಎಷ್ಟು ಸರಿ ಕೊಟ್ಟಂಗಾಯ್ತು ಮಣ್ಣು?
ಸರ್ ಒಂದು ಸರಿ ಕೊಟ್ಟಾಗಿದೆ ಸರ್. ಹೌದು ಸರ್.
ಒಂದ್ಸರಿ ಕೊಟ್ಟಿದ್ದೀರಿ.
ಇವಾಗ ಕೊಟ್ಟಿಗೆ ಗೊಬ್ಬರ ಕೊಡಬೇಕು.
ಹಾ ಹಾ
ಮಳೆ ಇವಾಗ ಮುಂಗಾರು ಸ್ಟಾರ್ಟ್ ಆದ್ಮೇಲೆ ಕೊಡೋಣ ಅಂದ್ಕೊಂಡು ತಂದು ಇಟ್ಕೊಂಡು ಇಟ್ಟಿದ್ದೀನಿ ಸರ್.
ಹಾ ಹಾ. ರಾಸಾಯನಿಕ ಗೊಬ್ಬರನು ಕೂಡ ಕೊಡ್ತೀನಿ ಅಂತ ಹೇಳಿ ಹೇಳಿದ್ರಿ.
ಹೌದು ಸರ್.
ರಾಸಾಯನಿಕ ಗೊಬ್ಬರ ಎಷ್ಟು ದಿವಸಕ್ಕೊಂದ್ಸರಿ ಕೊಡ್ತೀರಿ?
ಸರ್ ಒಂದು 3 ತಿಂಗಳಿಗೆ ಒಂದು ಸರಿ ಕೊಡ್ತೀನಿ ಸರ್. 3 ತಿಂಗಳು 4 ತಿಂಗಳು ಒಂದು ಟೈಮ್ ಕೊಡ್ತೀನಿ
3 ತಿಂಗಳಿಗೆ ಒಂದ್ಸರಿ ಕೊಡ್ತೀರಿ. ಯಾವ ಗೊಬ್ಬರ ಕೊಡ್ತೀರಿ ಮತ್ತೆ ಎಷ್ಟು ಪ್ರಮಾಣದಲ್ಲಿ ಕೊಡ್ತೀರಿ?
ಸರ್. ಒಂದು ಗಿಡಕ್ಕೆ ಇಲ್ಲ ಒಂದು 150 200 ಗ್ರಾಮ್ವರೆಗೆ ಕೊಡ್ತೀನಿ ಸರ್. ಒಂದು ಗಿಡಕ್ಕೆ ಸುತ್ತ ಲೈಟಾಗಿ ಕೊಡ್ತೀನಿ ಅಷ್ಟೇ, ಏನು ಜಾಸ್ತಿ ಏನು ಕೊಡೋದಿಲ್ಲ.
ಹಾ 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 ಹಾ.
ಮತ್ತು ಔಷಧಿ ಹೊಡ್ಕೊತಾ ಇರ್ತೀನಿ ಸರ್. ಹ್ಞೂ
ಈ ಏಲಕ್ಕಿಗೂ ತುಂಬಾ ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕಲ್ವಾ?
ಸರ್ ವರ್ಷಕ್ಕೊಂದ್ಸರಿ ಹಾಕಿದ್ರೆ ಸಾಕು.
ಹಾ
ವರ್ಷಕ್ಕೊಂದ್ಸರಿ ಒಂದು ಮಂಕ್ರಿ ಅದೇ ಗಿಡದ ಎಷ್ಟು ಡೆವಲಪ್ಮೆಂಟ್ ಆಗಿದೆ, ಎಷ್ಟು ಅಗಲ ಇದೆ ನೋಡ್ಕೊಬಿಟ್ಟು ಗಿಡಕ್ಕೆ ಒಂದು ಮಂಕ್ರಿ 2 ಮಂಕ್ರಿ ಕೊಡ್ಬೋದು ಸರ್.
ಹಾ ಹಾ ಹಾ. ಪ್ರತಿ ವರ್ಷನೂ ವರ್ಷಕ್ಕೊಂದ್ಸರಿ ಕೊಡ್ಬೇಕಾಗತ್ತೆ.
ಕೊಡಬೇಕಾಗುತ್ತೆ ಸರ್.
ಯಾವ ಸಮಯದಲ್ಲಿ ಕೊಟ್ಟಿಗೆ ಗೊಬ್ಬರ ಹಾಕ್ತೀರಾ ಏಲಕ್ಕಿಗೆ?
ಸರ್ ನಾನು ಮೇ ಎಂಡಿಗೆ ಕೊಡ್ತೀನಿ ಸರ್.
ಹಾ.
ಮೇ ಎಂಡಿಗೆ ಕೊಟ್ಟರೆ ಮಳೆ ಸ್ಟಾರ್ಟ್ ಆಗುತ್ತೆ, ಅಷ್ಟೊತ್ತಿಗೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಮೇ ಎಂಡಿಗೆ ಕೊಡ್ತೀನಿ ಸರ್.
ಹ್ಮ್
ಕೆಲವರು ಒಂದೊಂದು ಟೈಮು ಜನವರಿ ಕೊಡ್ತಾರೆ, ಫೆಬ್ರವರಿ ಕೊಡ್ತಾರೆ, ಆದರೆ ನಾನು ಮೇ ಎಂಡಿಗೆ ಕೊಡ್ತೀನಿ ಸರ್.
ಹ್ಮ್ ಹ್ಮ್. ಹಾ ಹಾ. ಈ ಸರಿ ಇನ್ನೂ ಕೊಡಬೇಕು.
ಹ್ಞೂ ಕೊಡ್ಬೇಕು ಸರ್. ಮಣ್ಣು ಕೊಟ್ಟು ಒಂದು 3 ತಿಂಗಳಾಗಿದೆ ಅಷ್ಟೇ.
ಹಾ. ಹ್ಮ್ ಹ್ಮ್.
ಇವಾಗ ಒಂದು ಮೇಗೆಲ್ಲ ಕೊಡ್ತೀನಿ ಸರ್ ಕೊಟ್ಟಿಗೆ ಗೊಬ್ಬರನ.
ಹಾ ಹಾ. ಈಗ ಏಲಕ್ಕಿ ಅರಕಲಗೂಡು ಭಾಗಕ್ಕೆ ಇದೊಂಥರ ಹೊಸ ಬೆಳೆ, ಇಲ್ಲೇನು ಸುತ್ತಮುತ್ತ ಬೆಳೆದಿರ ಅಂತಾರೆ ಯಾರೂ ಇಲ್ಲ.
ಹೌದು ಸರ್. ಹೌದು ಸರ್.
ಹಂಗಾಗಿ ಈಗ ಸುಮಾರು ಕೆಲಸಗಳನ್ನ ತಿಳ್ಕೋಬೇಕಾಗುತ್ತೆ ಬೇರೆಯವರಿಂದ, ಏನ್ ಮಾಡ್ಬೇಕು ಹೆಂಗ್ ಮಾಡ್ಬೇಕು ಅಂತ ಹೇಳಿ.
ಹೌದು ಸರ್.
ಹೆಂಗ್ ತಿಳ್ಕತ್ತೀರ ನೀವು?
ಸರ್ ನಾವು ಹೊರಗಡೆ ಎಲ್ಲ ಓಡಾಡ್ತಾ ಇರ್ತೀವಲ್ವಾ, ನಾವೇನು ಏನು ಬರೀ ಊರಲ್ಲೇ ಇರಲ್ವಲ್ಲ, ಹೊರಗಡೆ ಹೋಗಿ ಬೆಳೆದಿರೋದು ನೋಡ್ತೀವಿ, ಮತ್ತು ಮೀಡಿಯಾಗಳಲ್ಲಿ ಮತ್ತು ಟಿವಿಗಳಲ್ಲಿ ನೋಡ್ತಾ ಇರ್ತೀವಿ.
ಹಾ. ಹ್ಮ್ ಹ್ಮ್.
ಮತ್ತು ಅದರಿಂದ ಅವ್ರು ಬೆಳೆದಾರೆ ನಾವು ಯಾಕೆ ಬೆಳಿಬಾರ್ದು ಅಂತ ಭೂಮಿಲಿ ಬೆಳೆದಿದ್ದಾರೆ, ನಮ್ಮ ಈ ಭೂಮಿಲಿ ಯಾಕೆ ಬೆಳಿಬಾರ್ದು, ಅವ್ರಿಗಿಂತ ಚೆನ್ನಾಗಿದೆಯಲ್ಲ ನಮ್ಮ ಭೂಮಿ, ಅವ್ರಿಗಿಂತ ನೀರು ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು ಆ ರೀತಿ ಯೋಚನೆ ಮಾಡಿ ನಾವು ಬೆಳಿತೀವಿ ಸರ್ ಯಾವುದಾದ್ರೂ.
ಹಾ. ಹ್ಮ್ ಹ್ಮ್. ಹಾ ಹಾ. ಏಲಕ್ಕಿ ಎಷ್ಟು ದಿವಸಕ್ಕೆ ಒಂದು ಸಾರಿ ಅದು ಕೊಯ್ಲಿಗೆ ಬರುತ್ತೆ?
ಸರ್ ಅದು ಇಲ್ಲಿಗೆ ಒಂದು 18 ತಿಂಗಳು ಬೇಕು ಸರ್. ಅದು ಸ್ಟಾರ್ಟಿಂಗ್ ಚೆನ್ನಾಗಿ ಬರಬೇಕು ಅಂತ ಅಂದರೆ ಶುರುವಾಗಿದೆ ಸರ್.
ಈ ನಿಮ್ದು 18 ತಿಂಗಳಿಂದ ಶುರು ಆಯ್ತಾ?
ಒಂದು 4 ಸರಿ ಕುಯ್ದಿದ್ದೀನಿ ಸರ್. ಇವಾಗ ಬರ್ತಾನೆ ಇರುತ್ತೆ, ಬರ್ತಾ ಇರುತ್ತೆ.
ಹಾ ಹಾ. ಬರ್ತಾನೆ ಇರುತ್ತೆ ನಿರಂತರವಾಗಿ.
1.5 ತಿಂಗಳು 1 ತಿಂಗಳು ನಾವು ವ್ಯವಸಾಯ ಯಾವ ರೀತಿ ಮಾಡ್ತೀವಿ ಆ ಥರ ಏಲಕ್ಕಿ ಬರುತ್ತೆ ಸರ್.
ಹಾ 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 ಹಾ. ಬಂದಿರೋ ಅಂಥದ್ದನ್ನ ಗುರುತು ಮಾಡಿ ನೀವು ಹೆಂಗೆ ಬಿಡ್ಸ ಅಂಥದ್ದು?
ಸರ್ ಅದು ಮುಟ್ಟಿದ್ರೆ ಗೊತ್ತಾಗುತ್ತೆ, ಅದು ಸ್ವಲ್ಪ ಬೂದ್ಗಾಗಿರುತ್ತೆ ಕಾಯಿ, ಡಿಮ್ ಆಗುತ್ತೆ, ಅಷ್ಟೊಂದು ಹೊಳಪಿರಲ್ಲ.
ಹಾ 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 ಹಾ
ಆವಾಗ ಗೊತ್ತಾಗುತ್ತೆ, ಮುಟ್ಟಿದ ತಕ್ಷಣ ಅದು ನಮ್ಮ ಕೈ ಬಂದ್ಬಿಡುತ್ತೆ. ಅದು ತಂದ್ಬಿಟ್ಟು ನಾವು ಡ್ರೈ ಮಾಡ್ತೀವಿ ಸರ್.
ಹಾ. ಅದನ್ನ ತಂದು ಡ್ರೈ ಮಾಡಬೇಕು.
ಹೌದು ಸರ್.
ಬಿಸಿಲಲ್ಲಿ ಒಣಗಿಸಿದ್ರೆ ಸಾಲಲ್ಲ ಅಲ್ವಾ?
ಸರ್ ಇದನ್ನು ಅದೇನೋ ನಾಟಿದೇನೋ ಒಣಗಿಸ್ತಾರಂತೆ, ಅದ್ರ ಬಗ್ಗೆ ನಾನು ತಿಳ್ಕೊಂಡಿಲ್ಲ.
ಹಾ ಹಾ. ಹ್ಮ್.
ಇದು ಹೈಬ್ರಿಡ್ ಆಗಿರೋದ್ರಿಂದ ಇದು ಡ್ರೈ ಮಾಡಲೇಬೇಕು ಸರ್. ಇದು ಡ್ರೈ ಮಾಡಿದರೆ ಒಳ್ಳೆ ಕ್ವಾಲಿಟಿ ಬರುತ್ತೆ ಸರ್ ಇದು.
ಹಾ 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 ಹಾ. ಡ್ರೈಯರ್ ಇಟ್ಕೊಂಡಿದ್ದೀರಾ?
ಹೌದು ಸರ್, ಇಟ್ಕೊಂಡಿದ್ದೀನಿ ಸರ್.
ನೀವೇ ಮಾಡ್ಕೊಂಡೆ ಅಂತ ಹೇಳ್ತಿದ್ರಿ.
ಹೌದು ಸರ್, ನಾವೇ ಮಾಡ್ಕೊಂಡಿದ್ದೀನಿ ಸರ್ ಅದನ್ನು.
ಹೊರಗಡೆ ತಂದ್ರೆ ಎಷ್ಟಾಗುತ್ತೆ ಡ್ರೈಯರ್?
ಸರ್ ಹೊರಗಡೆ ತಂದ್ರೆ ಒಂದು 70-80 ಸಾವಿರ ರೂಪಾಯಿ ಮೇಲೆ ಆಗುತ್ತೆ ಸರ್ ಅದನ್ನು.
ಓಹೋ.
ಹೌದು ಸರ್, 1 to double ಹೇಳ್ತಾರೆ.
ಹಾ.
ಅದರಿಂದ ಮೆಟೀರಿಯಲ್ ಎಲ್ಲ ತಗೊಂಬಂದು ನಾನೇ ಮಾಡ್ಕೊಂಡಿದ್ದೀನಿ ಸರ್.
ಹೆಂಗ್ ಮಾಡ್ಕೊಂಡ್ರಿ?
ಸರ್ ನನಗೆ ಐಡಿಯಾ ಇದೆ, ಅಂದರೆ ನಾನು ಮಿಷನರಿಗಳೆಲ್ಲ ಮಾಡ್ತಿದ್ದೆ.
ಹಾ ಹಾ.
ಅಲ್ಲಿ ನಾವೆಲ್ಲ ಕಾಫಿ ಕ್ಯೂರಿಂಗ್ ಮಿಷನ್ ಎಲ್ಲ ಮಾಡೋವು.
ಓಹೋ.
ಅಲ್ಲಿ ನಾನು ಕಂಪ್ನಿ ಕೆಲಸ ಮಾಡ್ಬೇಕಾದ್ರೆ ಐಡಿಯಾದ ಮೇಲೆ ಮಾಡ್ಕೊಂಡೆ ಸರ್ ನಾನೇ.
ಹಾಂ ಹಾಂ ಹಾಂ. ಎಷ್ಟು ದಿವಸ ಹಿಡಿತು ನಿಮಗೆ ಮಾಡ್ಕೊಳ್ಳೋಕ್ಕೆ?
ಸರ್ ಒಂದು ವಾರ ಹಿಡಿತು ಸರ್ ಅಷ್ಟೇ.
ಈಗ ನಿಮ್ಮ ಏಲಕ್ಕಿ ಡ್ರೈಯರ್ ಇದೆಯಲ್ಲ, ಇದ್ರಲ್ಲಿ ಬೇರೆ ಏನೇನು ಬೆಳೆಗಳನ್ನ ಒಣಗಿಸ್ಬೋದು?
ಹಾಂ ಸರ್, ಏನೋ ಮಳೆಗಾಲದಲ್ಲಿ ಮೆಣಸು ಒಣಗಿಸ್ಬೋದು, ಮತ್ತು ಏನು ಡ್ರೈ ಮಾಡ್ಬೋದು ಅಂದ್ರೆ ಸುಮಾರು ಮಾಡ್ಬೋದು ಸರ್.
ಹಾಂ ಹಾಂ.
ಕಾಫಿ ಬೇಕಾದ್ರೆ ಡ್ರೈ ಮಾಡ್ಕೋಬೋದು. ಒಂದೊಂದು ಗಂಟೆ ಡ್ರೈ ಮಾಡಿದ್ರೆ ಸಾಕು ಸರ್, ಅವೆಲ್ಲ ಸಖತ್ ಹೀಟ್ ಬರುತ್ತೆ. ಡ್ರೈ ಮಾಡ್ಬೋದು, ಏನು ಪದಾರ್ಥಗಳು ಎಲ್ಲ ಮಾಡ್ಬೋದು ಸರ್. ಅದರಿಂದ ಏನಿದೆ ಎಲ್ಲ ಮಾಡ್ಬೋದು.
ಡ್ರೈ ಮಾಡೋ ಅಂಥದ್ದು ಏನಿದೆ ಎಲ್ಲದನ್ನು ಮಾಡ್ಬೋದು.
ಹೌದು, ಮಾಡ್ಬೋದು.
ಹಾಂ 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 ಹಾಂ.
ಹ್ಞೂ
ಈಗ ನೀವು ಒಂದ್ಸಾರಿ ಏಲಕ್ಕಿ ಎಷ್ಟು ಒಣಗ್ಸೋಕೆ ಸಾಧ್ಯ?
ಸರ್, ನಮ್ಮ ಮಿಷನಲ್ಲಿ ಒಂದು ಸರಿ ಒಂದು ಕ್ವಿಂಟಲ್ಲು 100 kg ಒಣಗಿಸ್ಬೋದು ಸರ್.
ಹಾಂ ಹಾಂ. ನೀವು ಒಂದ್ಸಾರಿ ಕುಯ್ದ್ರೆ ಈಗ 750 ಗಿಡದಲ್ಲಿ ಒಂದು ಕೊಯ್ಲ್ಗೆ ಎಷ್ಟು ಸಿಗುತ್ತೆ ನಿಮಗೆ?
ಡ್ರೈ ಮಾಡಿ. ಹ್ಞೂ ಇವಾಗ ಸ್ಟಾರ್ಟಿಂಗಲ್ಲಿ ಒಂದು ಸರಿ ಒಂದು ಕ್ವಿಂಟಲ್ ಸಿಕ್ಕಿತ್ತು ಹಸಿಕಾಯಿ.
ಹಾಂ ಹಾಂ.
ಆಮೇಲೆ ಸ್ವಲ್ಪ ಕಮ್ಮಿ ಆಗಿದೆ.
ಹ್ಞೂ.
ಒಂದು ಈ ಸರಿ ಒಂದು 70-80 kg ಸಿಕ್ಕಿದೆ ಸರ್.
ಹಾಂ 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 ಹಾಂ.
4 ಕುಯ್ಲು ಕುಯ್ದೀನಿ ಸರ್. ಹೌದು, ಹಾಂ, ಬರ್ತಾ ಇರುತ್ತೆ ಸರ್.
ಹಿಂಗೆ ಬರ್ತಾ ಇರುತ್ತೆ, ಇನ್ನು ಮುಂದಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಹೌದು.
ಹಾಂ ಹಾಂ. ಈಗ ಅದರಲ್ಲಿ ಇದನ್ನ ಗೆರೆಗಳನ್ನ ಬಿಡಿಸೋ ಅಂಥದ್ದು ಮತ್ತೆ ಈ ಅದನ್ನ ಸ್ವಚ್ಛ ಮಾಡೋ ಅಂಥದ್ದು ಈ ಥರದ ಕೆಲಸ ಎಲ್ಲ ಇರುತ್ತೆ, ಅದನ್ನ ಯಾವಾಗ ಮಾಡ್ತೀರಿ?
ಹ್ಞೂ ಹೌದು ಸರ್. ಅದು ಅವಾಗ ಇವಾಗ ಅಂತ ಏನಿಲ್ಲ, ಅದನ್ನ ಏನು ಗಲೀಜಾಗುತ್ತೆ ಅವಾಗ ಮಾಡಬೇಕು.
ಹಾಂ ಹಾಂ ಹಾಂ
ಗರಿ ಒಣಗುತ್ತಾ ತೆಗಿಬೇಕು. ಮತ್ತು ಜಾಸ್ತಿ ಕಂದು ಬಂದಿದ್ದಾಗ ಅವಾಗ ಸ್ವಲ್ಪ ವೀಕ್ ಇರೋ ಕಂದುಗಳನ್ನ ತೆಗಿಬೇಕು.
ಹಾಂ
ಅತಿ ಜಾಸ್ತಿನೇ ಬಿಟ್ಕೊಂಡ್ರು ಅದು ಕಾಯಿ ದಪ್ಪ ಬರಲ್ಲ. ಒಂದು ಮೀಡಿಯಮ್ ಇಟ್ಕೊಂಡು ಅದನ್ನ ಗಿಡಗಳನ್ನ ಮೇಂಟೈನ್ ಮಾಡ್ಬೇಕು ಸರ್.
ಹಾಂ.
ಕಷ್ಟ ಇದೆ ಸರ್ ಅದು.
ಸ್ವಲ್ಪ ಕೆಲಸ ಇದ್ದೇ ಇರುತ್ತೆ ವರ್ಷ ಪೂರ್ತಿ.
ಇದ್ದೇ ಇರುತ್ತೆ ಸರ್, ಇದೇ ಮಾಡಲೇಬೇಕು.
ಹಾಂ ಹಾಂ
ಏನೋ ಒಂದು ದಿವಸ ಎರಡು ದಿವಸ ಮಾಡಿ ಅದನ್ನು ಬಿಡೋಕ್ಕಾಗಲ್ಲ.
ಹಾಂ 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 ಹಾಂ.
ಹ್ಞೂ, ಬಿಡಲೇಬೇಕು.
ಅದು ನಿರಂತರವಾಗಿ ಕೆಲಸಗಳು ಇದ್ದೇ ಇರುತ್ತೆ ಅಲ್ವಾ?
ಇದ್ದೇ ಇರುತ್ತೆ. ಹೌದು ಸರ್, ಹೌದು ಸರ್, ಹೌದು ಹೌದು.
ನೀರಾವರಿ ಸೌಲಭ್ಯ ಹೆಂಗೆ ಇದಕ್ಕೆ?
ಏಲಕ್ಕಿ ಏನು ಯಾವಾಗಲೂ ಮಾತ್ರ ಅದಕ್ಕೆ ನೀರು ಹಾಯ್ಸೋಕ್ಕಾಗಲ್ಲ, ಇಲ್ಲ ಹನಿ ನೀರಾವರಿ ಮಾಡೋಕ್ಕಾಗಲ್ಲ.
ಹಾಂ ಹಾಂ.
ಮೈಕ್ರೋಜೆಟ್ ಮಾಡ್ಕೊಳ್ಳೋದು ಒಳ್ಳೇದು ಸರ್ ನನ್ನ ಪ್ರಕಾರ.
ಓಹೋ. ಹಾಂ
ಅದು ಮೈಕ್ರೋಜೆಟ್ ಮಾಡಿದ್ರೆ ಸ್ವಲ್ಪ ಕೂಲು ಜಾಸ್ತಿ ಆಗುತ್ತೆ ತೋಟದಲ್ಲಿ.
ಹಾಂ ಹಾಂ.
ಆದ್ದರಿಂದ ಮೈಕ್ರೋಜೆಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೇದು ಅಂತ ಅನಿಸುತ್ತೆ ನನಗೆ ಸರ್.
ನೀವು ಹೆಂಗೆ ಮಾಡ್ತಾ ಇದ್ದೀರಾ ಈಗ?
ನಾನು ಮೈಕ್ರೋಜೆಟ್ ಮಾಡಿದ್ದೀನಲ್ಲ. ಹೌದು ಸರ್, ಎಲ್ಲಕ್ಕೂ ಮೈಕ್ರೋಜೆಟ್ ಸರ್.
ಮೈಕ್ರೋಜೆಟ್ಟೆ ಮಾಡಿದ್ದೀರಾ? ಎಷ್ಟು ದಿವ್ಸಕ್ಕೊಂದ್ಸರಿ ನೀರು ಬಿಡ್ತೀರಿ?
ನಾನು ನೋಡ್ತೀನಿ ಸರ್, ಅಲ್ಲಿ ವಾತಾವರಣ ನೋಡ್ತೀನಿ.
ಹಾಂ ಹಾಂ
ಹಸಿ ಇದ್ದಾಗ ಬಿಡಲ್ಲ, ಸ್ವಲ್ಪ ಡ್ರೈ ಆಯಿತು ಅಂದರೆ 2 ದಿನ 3 ದಿನಕ್ಕೆ. ಅದು ನಮ್ಮದು ಸ್ವಲ್ಪ ಡ್ರೈ ಲ್ಯಾಂಡ್ ಅಲ್ವರ, ಒಂದು 2 ದಿನ 3 ದಿನಕ್ಕೆ ಒಂದೊಂದು ಸರಿ ನೀರು ಹೊಡಿತಾನೆ ಇರ್ತೀನಿ.
ಹಾಂ
1 ಗಂಟೆ ಹೊಡಿತೀನಿ ಅಷ್ಟೇ.
ಹಾಂ ಹಾಂ
ಒಂದು ಇವಾಗ ಅಷ್ಟು ಗಿಡಕ್ಕೆ 1 ಗಂಟೆ ಅಷ್ಟೇ ನಾನು ಹೊಡೆಯೋದು.
ಹಾಂ
2 ಬರೋ ಸ್ಟಾರ್ಟ್ ಮಾಡಿದ್ರೆ 1 ಗಂಟೆ ನೀರು ಸಾಕು ಅದಕ್ಕೆ
ಹಾಂ. ಈಗ ಉಷ್ಣಾಂಶ ಮತ್ತೆ ವಾತಾವರಣ ಇದೇನು ಏರುಪೇರು ಸಮಸ್ಯೆ ಆ ಥರದ್ದೇನು ಅನ್ಸಿಲ್ವಾ ನಿಮಗೆ?
ಸರ್. ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಗಿಡ ಸ್ವಲ್ಪ ಡಿಮ್ಮಾಗಿರುತ್ತೆ.
ಹಾಂ
ಬೇಸಿಗೆಗೆ ಸೈಡ್ ನೆಟ್ಟೆಲ್ಲ ಕಟ್ಕೋಬೇಕಾಗುತ್ತೆ.
ಹಾಂ
ಮಳೆಗಾಲದಲ್ಲಿ ಏನು ತೊಂದರೆ ಏನಿಲ್ಲ ಸರ್. ಜೂನಿಂದ ಹಿಡಿದು ಡಿಸೆಂಬರ್ವರೆಗೆ ಏನು ತೊಂದರೆ ಇರೋಲ್ಲ.
ಹಾಂ
ಏನು ಗಿಡಗಳಿಗೇನು ಅಷ್ಟೊಂದು ನೀರು ಬೇಕಾಗಲ್ಲ, ಅಷ್ಟು ಡಿಮ್ ಆಗಿರೋಕ್ಕಿಲ್ಲ, ಚೆನ್ನಾಗಿರುತ್ತೆ.
ಹಾಂ. ಹ್ಞೂ.
ಅವಾಗ ಸ್ವಲ್ಪ ಬಿಸಿಲು ಸ್ವಲ್ಪ ಜಾಸ್ತಿ ಆದಾಗ ಸ್ವಲ್ಪ ಡಿಮ್ ಆಗ್ತವೆ ಅಷ್ಟೇ.
ಹಾಂ. ಇದುವರೆಗೆ ಎಷ್ಟು ಏಲಕ್ಕಿ ಮಾರಾಟ ಮಾಡ್ದಂಗಾಯ್ತು?
ಒಂದು 60 kg ಅಷ್ಟು ಮಾರಾಟ ಮಾಡಿದ್ದೇನೆ ಡ್ರೈನ.
ಹಾಂ ಹಾಂ
ಡ್ರೈ ಮಾಡಿದ್ದೀನಿ. ಒಂದು ಸ್ಟಾರ್ಟ್ ಮಾಡೋ ಒಂದು 4 ತಿಂಗಳಾಗೈತೆ ಕುಯ್ಲು.
ಹಾಂ.
ಒಂದು 60 kg 70 kgವರೆಗೂ ಮಾರಾಟ ಮಾಡಿದ್ದೀನಿ ಸರ್.
ಎಲ್ಲಿ ಮಾರಾಟ ಮಾಡ್ತೀರಿ?
ಸರ್ ಸಕಲೇಶ್ಪುರ ಮಾಡ್ತೀನಿ ಸರ್.
ಹಾಂ, ಏನು ಬೆಲೆ ಸಿಕ್ತು?
2800 3000ವರೆಗೂ ಹೋಗಿದೆ ಸರ್.
ಹಾಂ ಹಾಂ. ಅಷ್ಟು ಸಿಕ್ಕಿದ್ರೆ ಸಾಕಾಗುತ್ತಾ ಏಲಕ್ಕಿ ಬೆಲೆ?
ಸರ್ ಮುಂದೆ ಮುಂದಕ್ಕೆ ಜಾಸ್ತಿ ಆಗುತ್ತಲ್ಲ ಸರ್, ಏನು ಇಷ್ಟೇನು ಕುಯ್ತೀವಿ ಅಂತ ಏನಿಲ್ಲ, ಮುಂದೆ ಮುಂದೆ ಜಾಸ್ತಿ ಆಗುತ್ತೆ.
ಹಾಂ, ಹೌದು. ಹಾಂ ಅಂತ ಕೊಯ್ಲು ಜಾಸ್ತಿ ಆಗುತ್ತೆ, ಹ್ಮ್ ಹ್ಮ್
ಕೊಯ್ಲು ಜಾಸ್ತಿ ಆಗುತ್ತೆ, ಮತ್ತು ಬೆಳೆ ಚೆನ್ನಾಗಿ ನಾವು ಮಾಡ್ದಂಗೆ ಗಿಡ ಡೆವಲಪ್ ಮಾಡ್ದಂಗೆ ಬೆಳೆ ಚೆನ್ನಾಗಿ ಬರುತ್ತೆ ಸರ್.
ಹ್ಮ್ ಈ ಬಿಸಿಲಲ್ಲಿ ಒಣಗ್ಸೋದಕ್ಕೂ ಮತ್ತೆ ಡ್ರೈಯರಲ್ಲಿ ಒಣಗ್ಸೋದಕ್ಕೂ ಏನು ವ್ಯತ್ಯಾಸ ಅಂತೀರಿ?
ಸರ್, ಡ್ರೈಯರ್ ಒಣಗಿಸಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ. ಬಿಸಿಲಲ್ಲಿ ಒಣಗಿಸಿದ್ರೆ ಸ್ವಲ್ಪ ಡಿಮ್ ಆಗುತ್ತೆ, ಒಂಥರ ಬೆಳ್ಳಗಾಗುತ್ತೆ ಅದು ಏಲಕ್ಕಿ, ಅದಕ್ಕೆ ರೇಟ್ ಸಿಗಲ್ಲ. ಅದೇ ಹಸಿರು ಏಲಕ್ಕಿಗೆ ಒಳ್ಳೆ ರೇಟ್ ಇದೆಯಲ್ಲ, ಅದನ್ನು ಡ್ರೈಯರ್ ಮಾಡ್ಕೊಳ್ಳೋದು ಒಳ್ಳೇದು ಅಂತ ಕಾಣಿಸುತ್ತೆ.
ನೀವು ಕೊಯ್ಲು ಮಾಡಿದ ದಿವಸನೇ ಒಣಗಿಸ್ತೀರಾ?
ಹೌದು ಸರ್, ಖಂಡಿತ. ನೈಟ್ ಸರ್ ಒಂದು 18 ಗಂಟೆ ಟೈಮ್ ಒಣಗಿಸ್ತೀನಿ ಸರ್, ಡ್ರೈ ಮಾಡ್ತೀನಿ.
ಎಷ್ಟೊತ್ತು ಒಣಗಿಸ್ಬೇಕಾಗುತ್ತೆ? 18 ಗಂಟೆ ಒಣಗಿಸಿದ್ರೆ ಸಾಕಾಗುತ್ತೆ.
ಹ್ಞೂ, ಸಾಕಾಗುತ್ತೆ ಸರ್.
ಒಣಗಿಸುವಾಗ್ಲೂ ಮನೆಯೆಲ್ಲ ಘಮ ಘಮ ಅನ್ನುತ್ತೇನೆ.
ಹೌದು ಸರ್, ಸ್ಮೆಲ್ ಬರುತ್ತೆ. ಅದು ಫಸ್ಟ್ ಸ್ಟಾರ್ಟಿಂಗ್ ಬರೋಲ್ಲ, ಆ ಡ್ರೈ ಆದಂಗೆ ಡ್ರೈ ಆದಂಗೆ ಸ್ವಲ್ಪ ಸ್ಮೆಲ್ ಬರುತ್ತೆ ಸರ್.
ಹಾಂ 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 ಇವಾಗ ಏಲಕ್ಕಿನ ನೀವು ಮಾರಾಟ ಮಾಡೋವರೆಗೂ ಹೆಂಗೆ ಸಂರಕ್ಷಣೆ ಮಾಡಿಡ್ತೀರಿ?
ಸರ್, ಅದು ಪ್ಲಾಸ್ಟಿಕ್ ಚೀಲಗಳು ಬರುತ್ತಲ್ಲ, ಅದು ಒಂದು ಒಳಗಡೆ ಕವರೆಲ್ಲ ಬರುತ್ತಲ್ಲ, ಅದು ಸ್ಮೆಲ್ ಹೋಗ್ದಂಗೆ ಮತ್ತೆ ಇದಾಗ್ದಂಗೆ ಅದನ್ನು ಇಟ್ಟಿರ್ತೀವಿ ನಾವು.
ಹಾಂ ಹ್ಞೂ ಹಾಂ
ಅದನ್ನ ಬೇಕಾದ್ರೆ ಒಂದು ವರ್ಷ ಬೇಕಾದ್ರೆ ಇಟ್ಕೋಬೋದಂತೆ.
ಹಾಂ
ಆದರೆ ಒಂದು ಸ್ವಲ್ಪ ಗಾಳಿ ವಾತಾವರಣದ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ
ರೂಮೆಲ್ಲ ನೀಟಾಗಿ ಮಾಡಿಕೊಂಡು ಅದು ಗಾಳಿ ಆಡ್ದಂಗೆ ಇಡ್ಬೋದು.
ಹ್ಞೂ ಹ್ಞೂ
ಆದರೆ ನಾವು ಅಷ್ಟೊಂದು ಅನುಕೂಲಗಳು ಮಾಡ್ಕೊಂಡಿಲ್ಲ, ನೆಕ್ಸ್ಟ್ ಮಾಡ್ಕೋಬೇಕಾಗುತ್ತೆ.
ಹಾಂ ಹ್ಞೂ
ಇವಾಗ ನಾವು ಒಂದು ವಾರ 15 ದಿವಸ ತಗೊಂಡೋಗಿ ಕೊಟ್ಬಿಡ್ತೀನಿ ಸರ್, ಜಾಸ್ತಿ ಟೈಮ್ ಇಟ್ಕೊಳ್ತಾ ಇಲ್ಲ.
ಹಾಂ ಇಟ್ಕೊಳ್ಳಲ್ಲ.
ಹೌದು ಸರ್.
ಹಾಂ. ಬಾಳೆ ಎಷ್ಟು ಹಾಕಿದ್ರಿ?
ಸರ್, ಬಾಳೆ ಒಂದು 800 ಗಿಡ ಇದೆ ಸರ್.
800 ಗಿಡ ಇದೆ.
ಹೌದು ಸರ್.
ಯಾವ ತಳಿ ಹಾಕೊಂಡಿದ್ದೀರಿ?
ಸರ್, ಇದು ಪುಟ್ಟ ಬಾಳೆ ಹಾಕಿದ್ದೀನಿ ಸರ್.
ಪುಟ್ಬಾಳೆ ಹಾಕಿದಿರಾ?
ಹೌದು ಸರ್.
ಹಾಂ ಹಾಂ. ಪುಟ್ಬಾಳೆ ಇದು ಟಿಸಿಕಲ್ಚರ್ ತಂದ್ರ ಅಥವಾ ಕಂತ್ ತಂದ್ರ?
ಸರ್, ಇದು ಗಿಡನ ತಂದೆ ಸರ್. ಹೌದು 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 ಸರ್.
ಗಿಡನೇ ತಂದ್ರಿ. ಸಣ್ಣ ಗಿಡ ಟಿಸಿಕಲ್ಚರ್ದಲ್ವಾ? ಯಾಕೆ ಅಂತ ಅಂತಂದ್ರೆ ನೋಡ್ತಾ ಇದ್ರೆ ಎಲ್ಲ ಒಂದೇ ಸಮಕ್ಕಿದಾವೆ ಗಿಡಗಳು, ಫಸಲು ಕೂಡ ಎಲ್ಲ ಒಂದೇ ಸರಿ ಬರುತ್ತೆ.
ಹ್ಞೂ ಹೌದು ಸರ್, ಹೌದು ಹೌದು ಸರ್.
ಏನೇನು ಆರೈಕೆ ಮಾಡ್ತೀರಾ ಬಾಳೆಗೆ?
ಸರ್, ಬಾಳೆಗೆ ಅದಕ್ಕೆ ದನಿ ಗೊಬ್ಬರ ಕೊಟ್ಟು ಗಿಡ ನೆಟ್ಟಿದ್ದೀನಿ ಟ್ರೆಂಚ್ ಹೊಡ್ಸ್ಕೊಂಡು.
ಹಾಂ
ಆಮೇಲೆ ಕೊಟ್ಟಿಗೆ ಗೊಬ್ಬರ ಒಂದ್ಸರಿ ಕೊಟ್ಟಿದ್ದೆ ಹಾಕ್ಬೇಕಂದ್ರೆ, ಗಿಡ ಹಾಕಬೇಕು ಅಂದರೆ. ಮತ್ತು ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ತೀನಿ ಸರ್ ಅದಕ್ಕೆ. ಮತ್ತು ಡಾಕ್ಟರ್ ಸಾಯಲೆಲ್ಲ ಹಾಕ್ತೀನಿ ಸರ್ ಅದಕ್ಕೆ.
ಹಾಂ ಹಾಂ ಹಾಂ.
ಹ್ಞೂ
ಹಂಗಾಗಿ ಈಗ ಎಷ್ಟು ತಿಂಗಳಾಯ್ತು ಹಾಕಿ?
ಸರ್, ಇವಾಗ ಅದು ಹಾಕಿ ಒಂದು 8 ತಿಂಗಳಾಗಿದೆ ಸರ್.
ಎಲ್ಲ ಕೆಲವು ಅಲ್ಲಲ್ಲಿ ಗೊನೆ ಹೊಂಟಿದಾವಲ್ವಾ?
ಗೊನೆ ಹೊಂಟಿದೆ. ಹೌದು ಸರ್.
ಹಾಂ ಹಾಂ ಹಾಂ.
ಹಾಂ
ನೀರಿಂದು ಏನಾದ್ರು ಸಮಸ್ಯೆ ಇದೆಯಾ ಬಾಳೆಗೆ?
ಸರ್, ನೀರಿನ ಸಮಸ್ಯೆ ಇದೆ ಸರ್. ಹನಿ ನೀರಾವರಿ ಮಾಡ್ಕೊಂಡಿದ್ದೀನಿ, ಅದು ಸಾಕಾಗ್ತಾ ಇಲ್ಲ.
ಹಾಂ ಹಾಂ
ಜೆಟ್ಟಲ್ಲಿ ಹೊಡ್ಕೊತೀನಿ, ಇಲ್ಲ ಹಾಯಿಸ್ತೀನಿ, ಕವಲೆಗಳು ಮಾಡ್ಕೊಂಡು ಹಾಯಿಸ್ತೀನಿ ಸರ್.
ಹಾಂ
ಸ್ವಲ್ಪ ನೀರು ಕಟ್ತೀನಿ ಸರ್. ಇವಾಗ ಬಾಳೆಗೆ ಬಿಸಿಲುಗಾಲ ಅಲ್ವಾ, ಅದು ಬಾಳೆಗೇನೆ ಎಷ್ಟು ಕೊಟ್ಟರೆ ನೀರು ಕೊಟ್ಟರೆ ಏನು ಸಾಕಾಗಲ್ಲ.
ಹೌದು.
ಅದಕ್ಕೆ ನೀರು ಕೊಟ್ಟಷ್ಟು ಒಳ್ಳೇದೇ ಅದಕ್ಕೆ.
ಈಗೇನು ಹನಿ ನೀರಾವರಿ ಸಾಕಾಗ್ತಿಲ್ಲ ಅಂತೀರಾ?
ಹೌದು ಸರ್, ಆಗಲ್ಲ ಸರ್ ಅದಕ್ಕೆ.
ಹಾಂ ಹಾಂ
ಒಂದು ಕಡೆ ಹನಿ ನೀರಾವರಿ ತೇವಾಂಶ ಇರುತ್ತೆ, ಇನ್ನೊಂದು ಕಡೆ ಡ್ರೈ ಆಗಿ ಬೇರೆ ಒಣಗುತ್ತೆ, ಆವಾಗ ವೀಕ್ ಆಗುತ್ತೆ.
ಹಾಂ ಹಾಂ ಹಾಂ
ಅದರಿಂದ ನೀರು ಹಾಯಿಸ್ಕೊಳ್ಳೋದು ಇಲ್ಲ ಜೆಟ್ ಹಾಕೊಳ್ಳೋದು ಒಳ್ಳೇದು ಅಂತ ಕಾಣಿಸುತ್ತೆ.
ಹಾಂ ಹಾಂ. ಜೆಟ್ ಹಾಕಬಿಟ್ರೆ ಒಳ್ಳೇದು.
ಹೌದು ಸರ್.
ಹಾಂ ಹಾಂ ಹಾಂ. ಇಲ್ಲ ಅಂತ ಅಂದ್ರೆ ಹಾಯಿ ನೀರು ಮಾಡಬೇಕು.
ಆಯ್ ನೀರು ಮಾಡ್ಬೇಕು ಸರ್. ಆಯ್ ನೀರು ಮಾಡಿದ್ರೆ ಹೌದು, ಆಯ್ ನೀರು ಮಾಡಿದರೆ ಸ್ವಲ್ಪ ಅರೆಗಳೆಲ್ಲ ಕಟ್ಟಿದ್ರೆ ಚೆನ್ನಾಗಿರುತ್ತೆ, ಬರುತ್ತೆ ಬಾಳೆ.
ಹಾಯಿ ನೀರು. ಹಾಂ ಹಾಂ. ಬಾಳೆ ಇದೆ ಮೊದಲು ಹಾಕಿರೋದು ನೀವು?
ಇಲ್ಲ ಸರ್, ಫಸ್ಟು ಅಡಿಕೆ ಫಸ್ಟ್ ಹಾಕಿದ್ದೆ, ಅವಾಗ ಪಚ್ಚಬಾಳೆ ಹಾಕಿದ್ದೆ.
ಹಾಂ ಹಾಂ.
ಒಂದು ವರ್ಷಕ್ಕೆ ಸರ್ 15 ಟನ್ ಬಂದಿತ್ತು ನನಗೆ.
ಓಹೋ.
15 ಟನ್ನು ಪಚ್ಚಬಾಳೆ ಬಂದಿತ್ತು. ಒಂದು ಗೊನೆ 60ರಿಂದ 70 kg ಬಂದಿತ್ತು ಅದರಲ್ಲಿ.
ಹಾಂ. ಹ್ಞೂ ಹ್ಞೂ.
ಅವಾಗ ಏನಾಯಿತು ಅಂತಂದರೆ, ಅವಾಗ ಕೊರೋನಾ ಬಂದು ನನಗೆ ರೇಟ್ ಸಿಕ್ಕಲಿಲ್ಲ, ಆದ್ದರಿಂದ ಲಾಸ್ ಆಯ್ತು ಅವಾಗ.
ಓಹೋ. ಹಾಂ ಹಾಂ. ಬಾಳೆ ಇಂಥವೆಲ್ಲ ಬೆಳೆದ್ರೆ ಇಲ್ಲೇ ಬಂದು ಕರ್ಕೊಂಡು ಹೋಗ್ತಾರಾ ಹೆಂಗೆ?
ಹೌದು ಸರ್, ಬಂದು ಕರ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ
ಹಾಸನದಿಂದ ಬರ್ತಾರೆ, ಅವರೇ ಬಂದು ಕರ್ಕೊಂಡು ಹೋದ್ರು. ಅಂದರೆ ರೇಟ್ ಸಿಕ್ಕಲಿಲ್ಲ ನನಗೆ ಅವಾಗ. 6 ರೂಪಾಯಿ 7 ರೂಪಾಯಿ kg ಸಿಕ್ಕಿತ್ತು, ಅದೊಂದು ಲಾಸ್ ಆಯಿತು.
ಹಾಂ
ಇವತ್ತು ರೈಟ್ ಸಿಕ್ಕಿರಿ ಇವಾಗ ಇಲ್ಲಾಂದ್ರೆ ಒಂದು 6-7 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ನನಗೆ ಅದೇ ಬರೋದು ಸರ್.
ಈಗ ಎಷ್ಟು ಎಕರೆಗೆ ಹಾಕಿದಿರಾ ಬಾಳೆ?
ಸರ್ ಇವಾಗ ಒಂದು 1.5 ಎಕರೆಗೆ ಹಾಕಿದ್ದೀನಿ ಸರ್.
1.5 ಎಕರೆಗೆ ಎಷ್ಟು ಗಿಡ ಕೂರಿಸಿದಿರಿ?
ಸರ್ 800 ಗಿಡ ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಲಾಂಗ್ 10 ಅಡಿ 10 ಅಡಿಗೆ ಒಂದು ಹಾಕಿದ್ದು ಸರ್. ಸ್ವಲ್ಪ 8 ಅಡಿ 8 ಅಡಿಗೆ ಹಾಕ್ಬೇಕಾಯ್ತು, ನಾನು 10 ಅಡಿ 10 ಅಡಿಗೆ ಹಾಕಿದ್ದೀನಿ. ಮಧ್ಯ ಬೇರೆ ಬೇರೆ ಮಿಶ್ರ ಬೆಳೆ ಮಾಡಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಲಾಂಗ್ ಹಾಕಿದ್ದೀನಿ ಸರ್.
ಹಾಂ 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 ಯಾಕೆ 10 ಅಡಿಗೆ ಹಾಕಿದ್ರಿ?
ಸರ್ ಮಧ್ಯ ಗಂಧ ಗಿಡ ನೆಟ್ಟಿದ್ದೀನಿ, ಅದಕ್ಕೆ ಹಾಕಿದ್ದೀನಿ ಸರ್.
ಗಂಧ ಎಷ್ಟು ಹಾಕಿದಿರಿ?
ಸರ್ ಗಂಧ ಒಂದು 750 ಇದೆ ಸರ್.
750 ಇದೆ.
750 ಒಂದು 850 ಇದೆ.
ಹಾಂ ಹಾಂ ಗಂಧ ಬೆಳಿಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ?
ಹೌದು ಸರ್. ಸರ್ಕಾರನೇ ಇವಾಗ ಹೇಳ್ತಿದೆಯಲ್ಲ ಗಂಧ ಬೆಳೀರಿ, ಓಪನ್ ಮಾರ್ಕೆಟ್ ಮಾಡ್ತೀವಿ ಅಂತವ, ಅದಕ್ಕೋಸ್ಕರ ಹಾಕಿದ್ದೀನಿ.
ಹಾಂ ಹಾಂ ಹ್ಞೂ
ಎಲ್ಲ ಕಡೆ ಬೆಳೆದಿದ್ದಾರಲ್ಲ, ಅದನ್ನು ನೋಡ್ಕೊಂಡು ನಾನು ಹಾಕಿದ್ದೀನಿ ಸರ್.
ಹಾಂ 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 ಗಂಧದ ಬೆಳೆಗೆ ಏನೇನು ಆರೈಕೆ ಮಾಡಬೇಕು?
ಸರ್ ಗಂಧದ ಬೆಳೆಗೆ ಏನೋ ಏನು ಬೇಕಾಗಿಲ್ಲ, ಗಿಡ ನೆಟ್ಟಿದ್ದೀವಿ, ಇವಾಗ ಬಾಳೆ ಮಾಡ್ತಾಯಿದ್ದೀವಿ, ಅದೇ ಇವಾಗ ಆಗ್ತಾಯಿದೆ.
ಹಾಂ
ಅದಕ್ಕೆ ನಾನು ಸ್ವಲ್ಪ ಅದು ಬಾಳೆ ತೆಗೆದ್ಮೇಲೆ ಅದೇ ಏನು ಬೇಕಲ್ಲ ಸರ್, ಮಧ್ಯಕ್ಕೆ ಅದಕ್ಕೆ ಬೇರೆ ಇದ್ರ ಗಿಡಗಳನ್ನ ನೆಡ್ಬೇಕು ಸರ್.
ಹ್ಞೂ
ಅದಕ್ಕೆ ಏನಾದರೂ ಕಾಫಿ ನೆಡೋಣ ಇಲ್ಲ ಬೇರೆ ಏನಾದ್ರು ನೋಡ್ತೀವಿ ಸರ್, ನೋಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೇರೆ ಬೆಳೆಗಳು ಮಾಡೋಣ ಅಂದ್ಕೊಂಡಿದ್ದೀವಿ
ಗಂಧದ ಸಸಿಗಳನ್ನು ಎಲ್ಲಿ ತಂದ್ರಿ?
ಸರ್. ಇಲ್ಲಿ ಬರ್ಗೂರಲ್ಲಿ ತಗೊಬಂದೆ ಸರ್.
ಓ, ಬರ್ಗೂರಲ್ಲಿ ಸಿಗುತ್ತಾ?
ಹಾಂ ಸಿಗುತ್ತೆ ಸರ್.
ಹಾಂ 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 ಅಲ್ಲಿಂದ ತಂದು ಗಿಡ ಹಾಕಿದ್ರಿ.
ಹಾಂ ಹೌದು ಸರ್.
ಹಾಂ ಹ್ಞೂ ಅದಕ್ಕೆ ಯಾರು ಗೊಬ್ಬರ ನೀರು ಅಂತೇಳಿ?
ಸರ್ ಏನು ಕೊಟ್ಟಿಲ್ಲ ನಾವು ಈಗ, ಅದಕ್ಕೇನು ಕೊಟ್ಟಿಲ್ಲ.
ಹಾಂ ಹ್ಞೂ
ಬೇರೆ ಸಸಿಗಳದ್ದೇ ಅದಕ್ಕೆ ಬರುತ್ತೆ, ಆಹಾರ ಹೇಳ್ಕೊಳ್ಳುತ್ತೆ, ಅದಕ್ಕೇನು ಡೈರೆಕ್ಟಾಗಿ ಏನು ಅದು ತೊಗೊಳಲ್ಲ ಅದು.
ಹ್ಞೂ ಹಾಂ
ಅದರಿಂದ ನಾವೇನು ಮಾಡಿಲ್ಲ ಸರ್ ಅದಕ್ಕೆ ಗಂಧಕ್ಕೆ.
ಹಾಂ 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 ಹ್ಞೂ ಹ್ಞೂ ಬೇರೆ ಹಣ್ಣು ಹಂಪಲು ಗಿಡಗಳ ಏನೇನು ಹಾಕೊಂಡಿದ್ದೀರಿ?
ಸರ್ ಸೀಬೆ ಗಿಡ ಹಾಕಿದ್ದೀನಿ, ಕಿತ್ತಳೆ ಗಿಡ ಹಾಕಿದ್ದೀನಿ, ಹಿಳ್ಳಿ ಗಿಡ ಹಾಕಿದ್ದೀನಿ, ನಿಂಬೆ ಗಿಡ ಹಾಕಿದ್ದೀನಿ, ಮತ್ತು ಆರೆಂಜ್ ಹಾಕಿದ್ದೀನಿ, ತೆಂಗಿನ ಗಿಡ ಹಾಕಿದ್ದೀನಿ, ಇವೆಲ್ಲ ಮಾಡಿದ್ದೀನಿ ಸರ್.
ಹಾಂ ಹ್ಞೂ ಹಾಂ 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 ಮಾವಿದೆ, ಅಂಜೂರ ಇದೆ.
ಮಾವಿದೆ ಸರ್, ಅಂಜೂರ ಇದೆ
ಏನು ಅನುಕೂಲ ಅಂತೀರ ಹೀಗೆ ಬೇರೆ ಬೇರೆ ಥರದ ಹಣ್ಣು ಹಂಪಲು ಬೆಳ್ಕೊಳ್ಳೋದ್ರಿಂದ?
ಸರ್. ಮಾರಕ್ಕಾಗಲಿಲ್ಲ ಅಂದ್ರೆ ನಾವು ಮನೆಯವ್ರು ಚೆನ್ನಾಗಿ ತಿನ್ಬೇಕಲ್ಲ, ಮಕ್ಳುಗಳಿದಾರಲ್ಲ, ಮಕ್ಳು ತಿನ್ನಲಿ ಬಿಡಿ ಸರ್.
ಹಾಂ
ಇವಾಗ ಮಾರ್ಕೆಟಲ್ಲಿ ಪೌಡ್ರ್ ಹಣ್ಣು ತಂದು ತಿನ್ನೋ ಬದಲು ನಾವು ಮನೇಲಿ ಇವಾಗ ಒಂದು ಮಾವಿನ ಸರ್, ಇದೊಂದು ಮಾವಿನ ಗಿಡ ಹಣ್ಣು ಬಿಡುತ್ತು, 1-1.5 ತಿಂಗಳು ತಿಂದಿದ್ದೀವಿ ಸರ್ ಮಕ್ಕಳು ಎಲ್ಲ ನಾವೆಲ್ಲವ.
ಹಾಂ ಹಾಂ ಓಹೋ ಹಾಂ ಹಾಂ
ಆ ಮರದಲ್ಲಿ ಹಣ್ಣಾಗ ಹಂಗೆ ಕಿತ್ಕೊಂಬಂದು ಹಂಗೆ ತಿಂತಾಯಿದ್ವಿ.
ಹ್ಞೂ ಹ್ಞೂ
ಅದೇ ನಾವು ಮಾರ್ಕೆಟ್ಗಳಲ್ಲಿ ತಗೊಂಬಂದ್ರೆ ಆ ಥರ ಕ್ವಾಲಿಟಿ ಹಣ್ಣು ಸಿಗಲ್ಲ, ಅಷ್ಟೊಂದು ಶುದ್ಧವಾದ ಹಣ್ಣು ಸಿಗಲ್ವಲ್ಲ, ಅದರಿಂದ ಇಲ್ಲೇ ತಿನ್ನಲಿ ಅಂತ ನಾವೆಲ್ಲ ಹಾಕಿದ್ದೀವಿ ಸರ್.
ಹೌದು. ಹಾಂ ಹಾಂ ಹಕ್ಕಿ ಪಕ್ಷಿಗಳದ್ದೇನು ಸಮಸ್ಯೆ ಇಲ್ವಾ?
ಸರ್ ಹಕ್ಕಿ ಪಕ್ಷಿಗಳದ್ದು ಏನು ಸಮಸ್ಯೆ ಇಲ್ಲ.
ಹಾಂ ಹಾಂ ರೇಷ್ಮೆ ಎಷ್ಟು ಎಕರೆಲ್ಲಿ ಬೆಳೀತಾ ಇದ್ರಿ?
ಹ್ಞೂ ಸರ್ ಫಸ್ಟ್ ಒಂದು 2 ಎಕರೆ ಬೆಳೀತಾ ಇದ್ದೆ, ಇವಾಗ ಸದ್ಯಕ್ಕೆ ತೆಗ್ದಿದ್ದೀನಿ.
ಹಾಂ ಹಾಂ
ನೆಕ್ಸ್ಟು ಇನ್ನೊಂದು ಎಕರೆಗೆ ಹಾಕೋಣ ಅಂದ್ಕೊಂಡಿದ್ದೀವಿ ಸರ್.
ಹಾಂ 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 ಎಷ್ಟು ಮೊಟ್ಟೆ ಕೂರಿಸ್ತಾ ಇದ್ರಿ ಒಂದೊಂದ್ಸರಿ?
ಮಾಡ್ತೀವಿ ಸರ್ ರೇಷ್ಮೆನೂ ಸರ್. 100, 150, 150 ಮಟ್ಟವರೆಗೆ ಮೇಯಿಸಿದ್ದೀವಿ ಸರ್.
ಹಾಂ 150ರವರೆಗೂ ಮೇಯಿಸಿದ್ರಿ.
ಹೌದು ಸರ್.
ಹಾಂ ಹಾಂ ಯಾಕೆ ಕಡಿಮೆ ಮಾಡ್ಬಿಟ್ರಿ ಈಗ ಈಚೆಗೆ?
ಸರ್ ಅಕ್ಕಪಕ್ಕದಲ್ಲಿ ಇವಾಗ ನಮಗೆ ಏನಾಯ್ತು ಅಂತಂದರೆ, ಇಲ್ಲಿ ನಮ್ಮ ಜಮೀನು ಪಕ್ಕದಲ್ಲಿ ಎಲ್ಲ ಬೋರ್ವೆಲ್ ಇರೋರೆ, ಶುಂಠಿ, ಕೋಸು, ಮೆಣಸಿಗೆ ಹಾಕ್ತಾರೆ, ಔಷಧಿ ಹೊಡಿತಾರೆ.
ಹಾಂ ಹ್ಞೂ
ಅದರಿಂದ ನನಗೆ ಸರಿ ಬೆಳೆ ಬರ್ತಾ ಇರಲಿಲ್ಲ, ಅದಕ್ಕೋಸ್ಕರ ನಾನು ರೇಷ್ಮೆ ತೆಗ್ದಿದ್ದೀನಿ ಸರ್.
ಹಾಂ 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 ರೇಷ್ಮೆ ಮತ್ತೆ ಮುಂದುವರಿಸ್ಬೇಕು.
ಹಾಂ ಸರ್, ಖಂಡಿತ ಮಾಡಿದ್ದೀವಿ ಸರ್.
ರೇಷ್ಮೆ ಮನೆ ಎಲ್ಲ ಮಾಡ್ಕೊಂಡಿದ್ದೀರ ಅಲ್ವಾ?
ಹೌದು.
ಹಾಂ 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 ಹ್ಞೂ
ರೇಷ್ಮೆ ಮನೆ ಎಲ್ಲ ಇದೆ, ಎಲ್ಲ ಇದೆ, ಮೆಟೀರಿಯಲ್ಗಳೆಲ್ಲ ಇದ್ದಾವೆ, ಸ್ಟ್ಯಾಂಡು, ಚಂದ್ರಿಕೆ ಎಲ್ಲ ಇದೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಬೇರೆ ಕಡೆ ಜಮೀನಿದೆ, ಅಲ್ಲೊಂದು ಎಕರೆಗೆ ರೇಷ್ಮೆ ನೆಡ್ತೀವಿ ಸರ್.
ರೇಷ್ಮೆ ಒಳ್ಳೆ ಆದಾಯ ಕೊಡುತ್ತೆ?
ಸರ್ ಅಕ್ಕಪಕ್ಕದಲ್ಲಿ ತೊಂದರೆಗಳಿಲ್ಲ ಅಂದರೆ ಅದೇ ಕೊಡುತ್ತೆ.
ಹಾಂ
ಏನೋ ಅಕ್ಕಪಕ್ಕದ ತೊಂದರೆ ಇದ್ದರೆ ಏನು ಮಾಡೋಕ್ಕಾಗೋದೇ ಇಲ್ಲ ರೇಷ್ಮೆಲಿ.
ಹ್ಞೂ ಹ್ಞೂ ಅಕ್ಕಪಕ್ಕ ತೊಂದರೆ ಅಂದರೆ ಈ ಕೀಟನಾಶಕ ಹೊಡೆಯೋದು, ಕಳೆನಾಶಕ ಹೊಡೆಯೋದು.
ಕೀಟನಾಶಕ, ಕಳೆನಾಶಕ ಹೊಡೆಯೋದು, ಔಷಧಿ ಹೊಡೆಯೋದು ಒಂದು ಸ್ವಲ್ಪ ಬಿದ್ದರು ಸರ್, ಅದು ನಾವು ಗೂಡು ಕಟ್ಟೋ ಟೈಮಲ್ಲಿ ಎಷ್ಟೋ ಜನ ಔಷಧಿ ಹೊಡೆದು ನಮಗೆ ಬೆಳೆ ಬಂದಿಲ್ಲ.
ಆ ಥರ ಪ್ರಾಬ್ಲಮ್ ಆಗಿದೆ.
ಆ ಥರ ಸಮಸ್ಯೆ ಇಲ್ಲ ಅಂತ ಅಂದ್ರೆ ಚೆನ್ನಾಗಾಗುತ್ತೆ.
ಹೌದು ಸರ್, ಖಂಡಿತ.
ಕೆಸ ಹಾಕ್ತೀರಾ ವರ್ಷ ವರ್ಷ?
ಸರ್ ಇಲ್ಲ, ಒಂದು 2 ವರ್ಷ ಹಾಕಿದ್ದೆ, ಶುಂಠಿನೂ ಹಾಕ್ತಿದ್ದೆ. ಈ ವರ್ಷ ಶುಂಠಿ ಹಾಕಿಲ್ಲ. ಮತ್ತು ನಾವು ಯಾಕೆ ಅಂತಂದರೆ ಮನೇಲಿ ನಮ್ಮ ಮಿಸ್ಸಸ್ಸು ನಾವು ಇಬ್ಬರೇ, ನಮ್ಮ ಮನೆಯವ್ರು ನಾವು ಮಾಡೋಕ್ಕಾಗಲ್ಲ, ಲೇಬರ್ಗಳು ಸಿಗಲ್ಲ, ಮಕ್ಳುಗಳೆಲ್ಲ ಓದ್ತಾ ಇದ್ದಾರೆ. ಆದ್ದರಿಂದ ನಾನು ಅಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ದೆ ಶುಂಠಿ ಕೆಸಗೆ. ಬೇರೆ ಬಾಳೆನೇ ಹಾಕೋಣ ಅಂದ್ಕೊಂಡು ಬಾಳೆನೇ ಬೆಳಿತೇನೆ ಅಂದ್ಕೊಂಡಿದ್ದೀನಿ ಸರ್. ಬಾಳೆ ಅಂದರೆ ಅಷ್ಟೊಂದು ಕೆಲಸ ಇರಲ್ಲ ಅದಕ್ಕೆ, ಬರೀ ನೀರು ಗೊಬ್ಬರ ಉಕ್ಕೆ ಕೊಟ್ಕೊಂಡ್ರೆ ಸಾಕು.
ಸಾಕು.
ಆದ್ದರಿಂದ ನಾವು ಮಾಡ್ಕೋಬೋದು. ನಮ್ಮ ಹತ್ರ ಮಿನಿ ಟ್ಯಾಕ್ಟ್ರನೂ ಇದೆ, ನಾನು ಉತ್ಕೊಬಿಡ್ತೀನಿ. ಅದರಿಂದ ಏನು ತೊಂದರೆ ಏನಿಲ್ಲ ಸರ್. ಅದರಿಂದ ಬಾಳೆನ ಹಾಕೋಣ ಅಂದ್ಕೊಂಡು ಬಾಳೆ ಹಾಕೋಣ ಅಂದ್ಕೊಂಡಿದ್ದೀವಿ ಸರ್. ಶುಂಠಿ ಏನು ಹಾಕಿಲ್ಲ, ಲೇಬರ್ಗಳು ಸಿಗಲ್ಲ, ತುಂಬ ರಿಸ್ಕ್ ಆಗುತ್ತೆ ಅಂತ ಹಾಕಿಲ್ಲ ಸರ್ ಶುಂಠಿ. ಸರಿ
ಕೆಸ ಏನು ಸುಲಭದ ಬೆಳೆನ ಹೆಂಗೆ?
ಸರ್? ಕೆಸ ಸುಲಭದ ಬೆಳೆ. ಹೋದ ಸರಿ ಹಾಕಿದ್ದೆ, ಚೆನ್ನಾಗಿತ್ತು, ಒಳ್ಳೆ ಇಳುವರಿ ಬಂದಿತ್ತು. ಈ ಸರಿ ಹಾಕಾಗ್ಲಿಲ್ಲ ಸರ್. ಹಾಕಿದ್ದೆ ಸ್ವಲ್ಪ, ಅದನ್ನು ಅಷ್ಟೊಂದು ಇದಾಗಲಿಲ್ಲ ಸರ್ ಈ ಸರಿ.
ಬೆಲೆ ಚೆನ್ನಾಗಿ ಸಿಗ್ತಾ?
ಹೌದು ಸರ್, 35 ರೂಪಾಯಿ ಕೆಜಿ ಸಿಕ್ಕಿತ್ತು ಕೆಸ. ಪರವಾಗಿಲ್ಲ ಸರ್, ಅದು ಕೆಸ ಹಾಕ್ಬೋದು. ಮಾಡೋರು ಮನೇಲಿ ಗಟ್ಟಿಮುಟ್ಟಾಗಿ ಮಾಡೋರು ಇದ್ರೆ ಮಾಡ್ಬೋದು ಸರ್ ಬೆಳೆಗಳನ್ನ. ಶುಂಠಿ ಮತ್ತು ಕೆಸ ಏನು ಲಾಸ್ ಆಗಲ್ಲ, ಮಾಡ್ಬೋದು. ಅಂದರೆ ಸ್ವಲ್ಪ ನೋಡ್ಕೊಂಡು ಲೇಬರ್ಗಳನ್ನ ಕಮ್ಮಿ ಮಾಡ್ಕೊಂಡು ಮಾಡ್ಬೇಕು ಸರ್ ಅದನ್ನು.
ಈಗ ಮಿನಿ ಟ್ರ್ಯಾಕ್ಟರ್ ಇದೆ ಅಂತ ಅಂದ್ರಲ್ಲ, ಏನೇನು ಅನುಕೂಲ ಅದರಿಂದ?
ಸರ್, ನನಗೆ ಮಿನಿ ಟ್ಯಾಕ್ಟ್ರಿಂದ ತೋಟ ಉತ್ಕೋತೀನಿ, ಬಾಳೆ ಉತ್ಕೋತೀನಿ. ನನ್ನ ಜಮೀನುಗಳನ್ನ ಏನೇ ಟ್ಯಾಕ್ಟ್ರುಗಳು ಬೇರೆ ಟ್ಯಾಕ್ಟ್ರುಗಳಲ್ಲಿ ಉಳ್ಸೋಕೆ ಹೋಗಲ್ಲ, ನಾನೇ ಉತ್ಕೋತೀನಿ. ನನ್ಗೆ ಯಾವಾಗಲೂ ಇವಾಗ ನಾನು ಫ್ರೀ ಆದ ಮಾಡ್ಕೋತೀನಿ, ಏನು ಇದೇ ಟೈಮಿಗೆ ಮಾಡ್ಬೇಕಂತೇನಿಲ್ವಲ್ಲ, ಆದ್ದರಿಂದ ಅದೊಂದು ನನಗೆ ಅನುಕೂಲ ಇದೆ ಸರ್.
ಈಗ ಸದ್ಯಕ್ಕೆ ನಿಮ್ಗೆ ಆದಾಯ ತಂದು ಕೊಡ್ತಾರೆ ಅಂತ ಬೆಳೆಗಳು ಯಾವ್ಯಾವ್ದು?
ಸರ್, ನನಗೆ ಅದೇ ತಂದು ಕೊಡೋದು ಅಂತಂದರೆ ಇವಾಗ ಏಲಕ್ಕಿ ಮತ್ತು ಇದು ಅಡಿಕೆ, ತೆಂಗು ಮತ್ತು ಬಾಳೆ. ಬಾಳೆ ಇನ್ನೊಂದು 2 ತಿಂಗಳು ಸ್ಟಾರ್ಟ್ ಆಗುತ್ತೆ, ಬರ್ತಾಯಿದೆ ಸರ್ ಇವಾಗ.
ಇದರಿಂದ ನಿಮಗೆ ಸಂಪಾದನೆ ಆಗ್ತಾ ಇದೆ?
ಆಗುತ್ತೆ ಸರ್. ಮತ್ತು ಹಸುಗಳು ಇಟ್ಕೊಂಡಿದ್ದೀನಿ, ಹಸುಗಳು ಹಾಲು ಹಾಕ್ತೀನಿ, ಅದರಿಂದ ಸ್ವಲ್ಪ ನಮಗೆ ಮನೆ ಜವಾಬ್ದಾರಿ ಎಲ್ಲ ಕಳೀತೆ ಸರ್.
ನಿಂಬೆ ಗಿಡ ಹಾಕೊಂಡಿದ್ದೀನಿ, ಒಂದು 3-4 ಸಾವಿರ ರೂಪಾಯಿ ಒಂದು ವರ್ಷದಲ್ಲಿ ಆಗುತ್ತೆ ಅಂತ ಅಂದ್ರೆ?
ಹೌದು ಸರ್, ಒಂದು 5-6 ನಿಂಬೆ ಗಿಡ ಹಾಕಿದ್ದೀನಿ. ಸದ್ಯಕ್ಕೆ ಒಂದು ಫಸಲು ಕೊಡ್ತೈತೆ. ಹೋದ ವರ್ಷ ಅದು ಒಂದು ನಿಂಬೆ ಗಿಡದಲ್ಲಿ ಸುಮಾರು ಒಂದೊಂದು ಟೈಮ್ಗೆ 100-150 ನಿಂಬೆಹಣ್ಣು ಕೊಯ್ತೀನಿ.
ಓಹೋ,
5 ರೂಪಾಯಿನ ಒಂದು ನಿಂಬೆಹಣ್ಣು ಮಾರಿದ್ರೆ ನನಗೊಂದು 5,000 ರೂಪಾಯಿ ಆದಾಯ ಬಂದಿದೆ ಸರ್. ಅದರಲ್ಲಿ ನಾವು ಲೆಕ್ಕ ಹಾಕಿದ್ವಿ, ಅದಕ್ಕೆ ಒಂದು ಗಿಡದಲ್ಲಿ ಇಷ್ಟು ಬತ್ತೆ ಇದೆಯಲ್ಲ, ನಾವು ಯಾಕೆ ಇನ್ನೊಂದು 25-30 ಹಾಕ್ಬಾರ್ದು ಅಂದ್ಬಿಟ್ಟು ಈ ಸರಿ ಜಾಸ್ತಿ ಹಾಕ್ತಿದ್ದೀನಿ ಸರ್.
ಓ, ಒಂದೇ ಗಿಡದಲ್ಲಿ? ಹಾ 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 ಎಲ್ಲಿ ಮಾರಾಟ ಮಾಡ್ತೀರಾ ನಿಂಬೆ ಹಣ್ಣು?
ಸರ್, ಅರ್ಕಲ್ ಕೂಡ ತಗೊಂಡವ್ರು ಸಾಕು, ತಗೊಳ್ತಾರೆ ಯಾರಾದರೂ, ಕೊಡ್ತೀವಿ.
ಹಾ ಹಾ
ಆಮೇಲೆ ಊರಲ್ಲಿ ಉಪ್ಪಿನಕಾಯಿಗೆಲ್ಲ ಅವ್ರು ಮನೆ ಹತ್ರ ಬಂದು ಕೇಳ್ತಾರೆ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಒಂದು ಹಿಳ್ಳಿ ಗಿಡ ಇದೆ, 10 ರೂಪಾಯಿಗೆ ಒಂದು ಕಾಯಿ ಮಾರ್ತೀನಿ. ಅದರಲ್ಲೂ ಒಂದು ಸುಮಾರು 1,000 ರೂಪಾಯಿ ದುಡ್ಡಾಗುತ್ತೆ ಸರ್ ಅದರಲ್ಲಿ.
ಹಾ ಹಾ ದನಕರುಗಳು ಎಷ್ಟು ಸಾಕೊಂಡಿದ್ದೀರಿ?
ಸರ್, ನನ್ನ ಹತ್ರ ಒಂದು 5 ಇದ್ದು HF ದನೆಲ್ಲ ಮಾಡಿದ್ದೆ.
ಹ್ಮ್ ಹಾ
ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ, ಒಂದು 2 ಇದೆ ಸರ್. ಒಂದು ಗಿರ್ತಳಿ ಇದೆ, ಮನೆ ಯೂಸ್ಗೆ ಅದು ಇರಲಿ ಅಂತ ಹಾಕ್ಕೊಂಡಿದ್ದೀನಿ ಸರ್.
ಹಾ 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 ಯಾಕೆ ಕಡಿಮೆ ಮಾಡ್ಕೊಂಡ್ರಿ ದನಕರುಗಳ?
ಸರ್, ಮನೇಲಿ ಮಾಡೋರಿಲ್ಲ, ಮತ್ತು ಮೇವೆಲ್ಲ ಹೊರಗಡೆಯಿಂದ ತರಬೇಕಾಗುತ್ತೆ.
ಹ್ಮ್
ಮತ್ತು ಅದಕ್ಕೋಸ್ಕರ ನಮಗೆ ಆಗಲ್ಲ ಅಂದ್ಬಿಟ್ಟು ಕಮ್ಮಿ ಮಾಡಿದ್ದೀನಿ ಸರ್.
ಹಾಂ.
ಮತ್ತೆ ನೆಕ್ಸ್ಟನ್ನು ಒಂದು ಮಾಡ್ಬೇಕು ಸರ್, ಇನ್ನೊಂದು 2-3 ಮಾಡ್ತಾಯಿದ್ದೀನಿ
ಹಾಂ. ದಿವಸ ಎಷ್ಟು ಲೀಟ್ರ್ ಹಾಲು ಹಾಕ್ತೀರಿ?
ಸರ್. ಒಂದು 10 ಲೀಟ್ರ್ 15 ಲೀಟ್ರಿಗೆ ಹಾಕ್ತಾಯಿದ್ದೆ.
ಓಹೋ.
ಹಾಂ, ಹಾಕ್ತೀನಿ ಸರ್ ಅಷ್ಟು.
ಹಾಂ, ಅದು ಒಂದಷ್ಟು ಖರ್ಚಿಗೆ ಆಗುತ್ತೆ ದುಡ್ಡು.
ಹಾಂ, ಆಗುತ್ತೆ ಸರ್, ಆಗುತ್ತೆ.
ಹಾಂ.
ಹ್ಞೂ
ಹ್ಞೂ. ಕುರಿ ಮತ್ತು ಮೇಕೆ?
ಸರ್, ಕುರಿ ಇತ್ತು ಸ್ವಲ್ಪ, ಒಂದು 2-3 ಇದ್ದು ಅವನ್ನ ಕೊಟ್ಟೆ.
ಹಾಂ.
ಮೇಕೆ ಒಂದು 2 ಇದೆ ಸರ್.
ಹ್ಞೂ ಹ್ಞೂ.
ಇಲ್ಲಿ ಬಾಳೆ ಹೊಲ ಅಲ್ಲಿ ಇಲ್ಲಿ ಬಿಟ್ಟರೆ ಮೇಯ್ಕತ್ತಾವಲ್ಲ, ಅದಕ್ಕೋಸ್ಕರ ನಾವೇನು ಜಾಸ್ತಿ ಟೈಮ್ ವೇಸ್ಟ್ ಮಾಡೋದಿಲ್ಲ.
ಹಾಂ. ಹ್ಞೂ ಹ್ಞೂ.
ಬಿಟ್ಟರೆ ಮೇಯ್ಕ ಬರ್ತಾವಲ್ಲ, ಅದಕ್ಕೋಸ್ಕರ ಒಂದು 2 ಇದೆ ಸರ್.
ಹಾಂ
ಹೋದ ಸರಿ ಒಂದೆರಡು ಮೇಕೆಗಳಿದ್ದು ಅವೊಂದು 45,000 ಕೊಟ್ಟೆ ಎರಡನ್ನ.
ಹಾಂ ಹಾಂ ಹಾಂ
ಮತ್ತು 2 ಕುರಿಗಳಿದ್ದು ಅವನು ಕೊಟ್ಟೆ.
ಹಾಂ. ಹ್ಞೂ.
ಇವಾಗ ಮತ್ತೆ 2 ಆಡಿದೆ ಸರ್. ಅದು
ಹಾಂ ಹಾಂ. ಈಗ ಕುರಿ, ಆಡು ಮತ್ತೆ ಹಸುನಿಂದ ಎಷ್ಟು ಗೊಬ್ಬರ ಆಗುತ್ತೆ ಒಂದು ವರ್ಷಕ್ಕೆ ನಿಮಗೆ?
ಹ್ಞೂ ನನಗೆ ಒಂದು ವರ್ಷದಲ್ಲಿ ಒಂದು 7-8 ಟ್ಯಾಕ್ಟ್ರ್ ಗೊಬ್ಬರ ಬರ್ತಾಯಿದೆ ಸರ್.
ಓಹೋ.
ಹಾಂ ಸರ್.
ಅದಷ್ಟು ಅಡಿಕೆ, ಏಲಕ್ಕಿ ಎಲ್ಲದಕ್ಕೂ ಬಳಕೆ ಮಾಡ್ತೀರಿ?
ಅಡಿಕೆ ಏಲಕ್ಕಿ ಮಾಡ್ತಾಯಿದ್ದೀನಿ ಸರ್. ಹೌದು
ಹಾಂ ಹಾಂ. ತೆಂಗು ಎಷ್ಟು ಹಾಕೊಂಡಿದ್ದೀರಿ?
ಸರ್. ತೆಂಗು ಒಂದು 140 ಗಿಡ ಇದೆ ಸರ್.
140 ಇದೆ.
140 ಗಿಡ ಇದೆ. ಅದರಲ್ಲಿ ಒಂದು ಫಸ್ಲಿ ಬಂದಿರೋ ಒಂದು 50 ಇದೆ ಸರ್.
ಹಾಂ ಹಾಂ
ಇನ್ನೆಲ್ಲ ಒಂದು 3 ವರ್ಷ 4 ವರ್ಷ ಗಿಡಗಳಿದ್ದಾವೆ
ಹಾಂ ಹಾಂ ಹಾಂ. ಫಸ್ಲಿಗೆ ಬರ್ತಾ ಇರೋವು ಏನು ತೆಂಗಿನಕಾಯಿ ಮಾರಾಟ ಮಾಡ್ತೀರಾ ಹೆಂಗೆ?
ಸರ್. ಇಲ್ಲ, ಇವು ಹೊಸ್ದಾಗಿ ಸ್ಟಾರ್ಟ್ ಆಗೈತೆ, ಇನ್ನೂ ಮಾಡ್ತಾಯಿಲ್ಲ.
ಹಾಂ. ಹ್ಞೂ ಹ್ಞೂ.
ಇನ್ನೊಂದು ಬರುತ್ತೆ ಸರ್, ಇನ್ನೊಂದು 2 ತಿಂಗಳು 3 ತಿಂಗಳು ಬರುತ್ತೆ ಸರ್.
ಹಾಂ ಹಾಂ. ಈಗ ಬೆಂಗಳೂರಿನಲ್ಲಿ ಕೆಲಸ ಮಾಡ್ಕೊಂಡಿದ್ದವರು ಬಿಟ್ಟು ಬಂದು ಈಗ ಕೃಷಿ ಮಾಡ್ಕೊಂಡಿದ್ದೀರಿ, ಏನನ್ಸುತ್ತೆ?
ಹ್ಞೂ ಹ್ಞೂ ಸರ್, ತುಂಬ ಖುಷಿ ಆಗುತ್ತೆ ಸರ್.
ಹಾಂ
ನಾನು ಬೇಜಾನ್ ಕಡೆ ಕೆಲಸ ಮಾಡಿದೆ, ಅಷ್ಟು ತೃಪ್ತಿ ಏನು ಇರಲಿಲ್ಲ ನನಗೆ ಬೆಂಗಳೂರಲ್ಲಿ ಕೆಲಸ ಮಾಡೋದು.
ಹಾಂ ಹಾಂ ಹಾಂ
ಅಂದರೆ ಇಲ್ಲಿ ನಾನು ನೆಮ್ಮದಿಯಾಗಿದ್ದೀನಿ ಸರ್.
ಹಾಂ ಹಾಂ
ಏನು ವ್ಯವಸಾಯ ಕೆಲವ್ರು ಕಷ್ಟ ಅಂತಾರೆ, ಆದರೆ ನಾವು ಕರೆಕ್ಟಾಗಿ ಲೆಕ್ಕಾಚಾರ ಹಾಕ್ಕೊಂಡು ಮಾಡ್ಕೊಂಡು ಹೋದರೆ ಏನು ತೊಂದರೆ ಏನಾಗಲ್ಲ.
ಹಾಂ ಹಾಂ ಹಾಂ.
ವ್ಯವಸಾಯ ಮಾಡಿದರೆ ತುಂಬ ಒಳ್ಳೆಯದು.
ಹ್ಞೂ. ಮನೆಯಲ್ಲಿ ಯಾರ್ಯಾರು ಇರ್ತೀರಿ?
ನಮ್ಮ ಮನೆಯವ್ರು ನನ್ನ ಹೆಂಡ್ತಿ ಮತ್ತು ಮಕ್ಕಳಿಬ್ಬರು ಇದ್ದಾರೆ, ಮಕ್ಕಳುಗಳು ಓದ್ತಾ ಇದ್ದಾರೆ.
ಹಾಂ. ಹ್ಞೂ.
ನಮ್ಮ ಹೆಂಡ್ತಿ ನಾವು ಇಬ್ಬರು ಇದ್ದೀವಿ ಸರ್.
ಮಕ್ಳೇನು ಓದ್ತಾರೆ?
ಸರ್, ಮಗಂದು ಸೆಕೆಂಡ್ ಇಯರ್ ಡಿಗ್ರಿ ಮಾಡ್ತಾಯಿದ್ದಾನೆ, ಮಗಳದ್ದು ಡಿಗ್ರಿ ಕಂಪ್ಲೀಟ್ ಆಗೈತೆ, ಇವಾಗ ಕೋಚಿಂಗ್ ಕ್ಲಾಸ್ಗೆ ಹೋಗ್ತಾಯಿದ್ದಾಳೆ ಸರ್.
ಹಾಂ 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 ಹಾಂ. ಎಲ್ಲ ನಿಮಗೆ ಸಹಾಯ ಮಾಡ್ತಾರಾ ಕೃಷಿಗೆ?
ಹಾಂ, ಮಾಡ್ತಾನೆ ಸರ್. ಮಗ ರಜೆ ಇದ್ದಾಗೆಲ್ಲ ಅವನದೇ ಅಲ್ಲವ, ಅವನು ನನಗಿಂತ ಹೆಚ್ಚಾಗಿ ಅವನು ಕೃಷಿಗೆ ತುಂಬ ಇದು ಮಾಡೋದು.
ಹಾಂ ಹಾಂ.
ನಾನು ಬೆಂಗಳೂರಲ್ಲೇ ಇದ್ದವನು, ನನಗೇನು ಗೊತ್ತಿಲ್ಲ. ನನ್ನ ಮಗನೇ ಇವತ್ತು ನಮ್ಮ ಮನೆ ದನಗಳಿಗೆ ಮೂಗ್ದಾರ ಮತ್ತು ಹಗ್ಗ ಕೊಳ್ಳೂರಿ ಎಲ್ಲ ನಾನು ಹಾಕಕ್ಕೆ ಬರಲ್ಲ ನನಗೆ, ಅವನೇ ಸರ್ ಎಲ್ಲ ಮಾಡೋದು.
ಓ. ಹಾಂ
ಆಮೇಲೆ ಟ್ಯಾಕ್ಟ್ರುಗಳಲ್ಲಿ ಏನೋ ಪ್ರಾಬ್ಲಮ್ ಆದರೆ ಅವನೇ ನೋಡ್ತಾನೆ. ಮತ್ತು ರಜೆ ಇದ್ದಾಗೆಲ್ಲ ಭಾನುವಾರ ಎಲ್ಲ ಅವನೇ ಸರ್ ಓಕೆ ಹೊಡೆಯೋದು ಜಾಸ್ತಿ.
ಹಾಂ ಹಾಂ. ಹ್ಞೂ.
ಹೌದು ಸರ್.
ಹಾಂ, ಮಕ್ಕಳಿಗೂ ಕಲ್ಸಿದ್ರಿ ಕೃಷಿನ?
ಹಾಂ ಸರ್, ಅವರೇ ಮಾಡ್ತಾರೆ ಸರ್.
ಹಾಂ ಹಾಂ.
ಮಗಳಿಗೇನು ಅಷ್ಟೊಂದು ಮಾಡ್ತಾಳೆ, ಆದರೆ ಕಮ್ಮಿ.
ಹ್ಞೂ ಹ್ಞೂ.
ಮಗ ಕೃಷಿನಲ್ಲಿ ತುಂಬ ಆಸಕ್ತಿ ಸರ್. ಅವನಿಗೆ ಇದು ಮಾಡಿರೋ ಹಂಗೆ ಹಂಗೆ ಮಾಡ್ರ ಅಂತ ಅವನೇ ನಮ್ಗೆ ಹೇಳ್ತಾನೆ ಸರ್.
ಹಾಂ ಹಾಂ.
ಏಲಕ್ಕಿ ಗಿಡ ಎಲ್ಲ ತಂದು ನೆಟ್ಟಿದ್ದು ಅವನೇ ಸರ್. ಅವ್ನು ಸೆಕೆಂಡ್ PUC ಇದ್ದಾಗಲೇ ಅವನೇ ಹೋಗಿ ತಗೊಂಡು ಬಂದು ಅವನೇ ನೆಟ್ಟಿದ್ದು ಸರ್ ಗಿಡಗಳನ್ನ.
ಹೌದಾ?
ಹೌದು ಸರ್.
ಹಾಂ ಹಾಂ. ಮಗಂಗೂ ಹಂಗಾರೆ ಸಾಕಷ್ಟು ಆಸಕ್ತಿ ಇದೆ.
ಹೌದು ಸರ್, ಆಸಕ್ತಿ ಇದೆ, ಹ್ಞೂ ಮಾಡ್ತಾನೆ ಸರ್.
ಹಾಂ. ಹ್ಞೂ.
ಓದೋದು ಇದೆ, ಓದೋದು ತುಂಬ ಇಷ್ಟ ಅವನಿಗೆ.
ಹಾಂ
ಓದಿ ಏನಾದರೂ ಜಾಬ್ಗೆ ಹೋಗ್ಬೇಕು ಅಂತ, ಆಗಲಿಲ್ಲ ಅಂದರೆ ನಾನು ಕೃಷಿನೇ ಮಾಡ್ತೀನಿ ಅಂತಾನೆ
ಹಾಂ ಹಾಂ ಹಾಂ. ಮನೆಯವರು ಏನೇನು ಸಹಾಯ ಮಾಡ್ತಾರೆ ನಿಮಗೆ?
ಸರ್. ಮನೇಲಿ ನಾವೇನು ಕೆಲಸ ಮಾಡ್ತೀವಲ್ಲ ಮಾಡ್ತಾರೆ, ಅಡುಗೆ ಮಾಡ್ತಾರೆ, ಮತ್ತು ಬಟ್ಟೆ ಒಗೆಯೋದು ಅದು ಅವ್ರಿಗೊಬ್ಬಂದು ಕೆಲಸ ಇರುತ್ತೆ.
ಹಾಂ.
ಮತ್ತು ಹಸುಗಳದ್ದೆಲ್ಲ ಹುಲ್ಲು ಹಾಕೋದು, ಮತ್ತು ಅಲ್ಲಿ ತೋಟದಲ್ಲಿ ಕೆಲಸ ಇದ್ದ ಬಂದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಯಾವಾಗಲೂ ಮಾಡ್ತಾನೆ ಇರ್ತಾರೆ ಕೆಲಸವೇನು ಇದಿಲ್ಲ ಸರ್.
ಹಾಂ ಹಾಂ.
ಕೆಲಸ ಬಿಟ್ಟೆ ಅಂತ ಹೇಳಿ ಯಾವತ್ತು ನಿಮ್ಗೇನು ಅನಿಸ್ಲಿಲ್ಲ?
ಸರ್? ಖಂಡಿತ ಇಲ್ಲ. ಏನು ನಾನು ಅಲ್ಲೇ ಕೆಲಸ ಮಾಡಬೇಕಿತ್ತು, ಫ್ಯಾಕ್ಟ್ರಿಯಲ್ಲೇ ಕೆಲಸ ಮಾಡ್ಬೋದು. ನನಗೆ ಇವತ್ತು ಅಲ್ಲಿದ್ದಿರೋ ಒಂದು 50-60 ಸಾವಿರ ರೂಪಾಯಿ ಸಂಬಳ ಸಿಕ್ಕದು ಸರ್, ಲಿಮಿಟೆಡ್ ಕಂಪ್ನಿ ಅದು.
ಹಾ ಹಾ ಹೌದು.
ಅದರಿಂದ ಸಿಕ್ಕೋದು. ಅದು ಬಿಟ್ಟೆ ಅಂತ ನನಗೆ ಯಾವತ್ತೂ ಮನಸ್ಸಲ್ಲಿ ಬಂದಿಲ್ಲ ಸರ್.
ಹಾ
ಬಿಟ್ಟಿದ್ದು ಒಳ್ಳೇದಾಯ್ತಲ್ಲ ಅಂದ್ಕೊಂಡಿದ್ದೀನಿ ಸರ್ ಇವಾಗ.
ಹಾ ಈಗ ಎಷ್ಟು ಸಂಪಾದನೆ ಮಾಡ್ತೀರಾ ಒಂದು ವರ್ಷಕ್ಕೆ?
ಸರ್ ಇವಾಗ ಒಂದು ವರ್ಷಕ್ಕೊಂದು ಇವತ್ತಿನ ಇದರಲ್ಲಿ ಒಂದು 4-5 ಲಕ್ಷ ಮಾಡ್ತಾಯಿದ್ದೀನಿ ಸರ್ ವರ್ಷಕ್ಕೆ.
ಹಾ, ಸಾಕಾಗತ್ತೆ ಜೀವನಕ್ಕೆ?
ಸಾಕಾಗ್ತಾಯಿದೆ.
ಹಾ, ಇನ್ನೂ ಜಾಸ್ತಿ ಆಗುತ್ತೆ.
ಮುಂದಕ್ಕೆ ಇವಾಗೆಲ್ಲ ಜಾಸ್ತಿ ಆಗುತ್ತಲ್ಲ, ಮಾಡಬೇಕು.
ಹೌದು. ಹ್ಮ್ ಹ್ಮ್
ಅದಕ್ಕೋಸ್ಕರ ಇದ್ರ ಮೇಲೆ ನಮಗೇನು ಬೇಜಾರೇನಿಲ್ಲ ಸರ್.
ಹಾ, ಇನ್ನು ಅಡಿಕೆ ಈಗ ಫಸಲು ಶುರುವಾಗಿದೆ 2 ವರ್ಷದಿಂದ, ಇನ್ನು ಮುಂದಿನ ದಿವಸಗಳಲ್ಲಿ ಜಾಸ್ತಿ ಆಗುತ್ತೆ.
ಇವಾಗ 5ನೇ ವರ್ಷ ನಮ್ಮದು ಅಡಿಕೆ ಜಾಸ್ತಿ ಆಗುತ್ತೆ, ತೆಂಗು ಅಂತ ಬರುತ್ತೆ.
ಹಾ, ಏಲಕ್ಕಿನೂ ಜಾಸ್ತಿ ಆಗುತ್ತೆ. ತೆಂಗು ಹಂತ ಹಂತವಾಗಿ ಬರ್ತಾ ಇದೆ.
ಹೌದು ಸರ್.
ಹಾ ಹಾ
ಅವೆಲ್ಲ ಬಿಟ್ಟರೆ ನೋಡೋಣ, ಒಂದು 15-20 ವರ್ಷಕ್ಕೆ ಗಂಧ ಏನಾರು ಬಂದರೆ ಮಕ್ಳ ಕಾಲ್ಕಾರ ಆಗಲಿ ಅಂದ್ಬಿಟ್ಟು ನೆಟ್ಟಿದ್ದೀವಿ ಸರ್ ಗಂಧನ.
ಹ್ಮ್ ಗಂಧ.
ಹೌದು ಸರ್.
ಹಾ ಹಾ ಒಟ್ಟಿಗೆ ಗಂಧ ಎಷ್ಟಿದೆ?
ಸರ್ ಗಂಧ ಒಂದು 1300 ಇದೆ ಸರ್.
1300 ಇದೆ.
ಒಂದು ಟೋಟಲ್ ಹಳೇದೊಂದು 500 ಇದೆ.
ಹಾ
ಇವಾಗ ಒಂದು 700 ಚಿಲ್ಲರೆ ನೆಟ್ಟಿದ್ದೀನಿ, 800 ಚಿಲ್ಲರೆ ನೆಟ್ಟಿದ್ದೀನಿ ಇದೆ ಸರ್.
ಹಾ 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 ಒಟ್ಟಾರೆ ಜೀವನ, ಕೃಷಿ ಜೀವನ ಚೆನ್ನಾಗಿದೆ.
ಅದು ಚೆನ್ನಾಗಿದೆ ಸರ್ ಖಂಡಿತ.
ಹಾ ಹಾ ರವಿ ಅವರೇ, ಈಗ ನಿಮ್ಮನ್ನ ಸಂಪರ್ಕ ಮಾಡಬೇಕು ಅಂತ ಹೇಳಿದ್ರೆ ಮಾಡೋ ಅಂಥದ್ದು ಹೇಗೆ?
ಹೌದು ಸರ್.
ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ ಸರ್ ಹೇಳ್ತೀನಿ ಸರ್.
ಹೇಳಿ.
8971154764 sir.
ಸಂಪರ್ಕ ಸಂಖ್ಯೆಯನ್ನ ಇನ್ನೊಂದ್ಸರಿ ಹೇಳಿ.
8971154764 sir.
ಒಳ್ಳೆಯದು ರವಿ ಅವರೇ, ನಿಮ್ಮ ಸಮಗ್ರ ಕೃಷಿ ಬದುಕಿನ ಅನುಭವಗಳನ್ನ ನಮ್ಮ ಕೇಳುಗರೊಂದಿಗೆ ಬಹಳ ವಿವರವಾಗಿ ಹಂಚಿಕೊಂಡ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಸಮಗ್ರ ಕೃಷಿಯಲ್ಲಿನ ಅನುಭವ ಕುರಿತಂತೆ ಅರಕಲಗೂಡು ತಾಲೂಕು ಸಂತೆಮರೂರು ಗ್ರಾಮದ ಪ್ರಗತಿಪರ ಕೃಷಿಕ ಎಂ.ಕೆ.ರವಿ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ. ಮಧುಸೂದನ್.